Hi hello ಎಲ್ರಿಗೂ ನಮಸ್ಕಾರ. ನೀವು ನೋಡ್ತಿದ್ರೆ SSTV, ನಾನು ವಿಶ್ವ ಶೆಟ್ಟಿ. ಇವತ್ತು ನಮ್ಮ ಜೊತೆ ಶಾಖಾಹಾರಿ ಚಿತ್ರತಂಡ ಇದೆ. ಬನ್ನಿ ಅವರನ್ನ ಮಾತಾಡಿಸ್ತಾ ಹೋಗೋಣ ಏನಂತ. ಹಲೋ ಸರ್, ಹಲೋ ಮೇಡಮ್, ಎಲ್ಲ ಹೇಗಿದ್ದೀರಿ?
ಸಖತ್ತಾಗಿದ್ದೀವಿ. ನನಗೆ ಖುಷಿ ಆಗುತ್ತೆ ಏನು ಗೊತ್ತಾ, ಹಿಂಗ್ ಹಿಂಗ್ ತಿರ್ಕೊಂಡಿದ್ದು, ಹಿಂಗ್ ತಿರ್ಕೊಂಡಿದ್ದು, ಹಾಯ್ ಹಲೋ ನಮಸ್ಕಾರ, ಎಷ್ಟು ರೆಡಿ ಇರ್ತೀರಾ ಸರ್ ನೀವುಗಳು?
ಇನ್ನು
ಖುಷಿ ಆಗುತ್ತೆ ನಮಗೆ. ನಾವು ಅಂದ್ರೆ ನಮ್ಮಲ್ಲಿ ಏನು ಅಂತಂದ್ರೆ ಪೇಪರ್ ಕೊಟ್ಮೇಲೆ ನಾವು ನಿಧಾನಕ್ಕೆ ಇದು ಇದು ಹಿಂಗೆ ಹೇಳ್ಬೇಕು ಹಿಂಗೆ ಹೇಳ್ಬೇಕು ಹಿಂಗೆಲ್ಲ ಇರುತ್ತೆ.
ಹಾಂ,
ನೀವು ಹಿಂಗೆ ಹೇಳಿ ಹಾಯ್ ಹಲೋ ನಮಸ್ಕಾರ ನಾನು ವಿಶ್ವ ಶೆಟ್ಟಿ.
ರೆಡಿ
ಎಷ್ಟು ಸುಲಭ.
ಸಮಯದ ಅಭಾವ ಸರ್, ಏನು ಮಾಡಕ್ಕೆ
ಏನಾ ಬಾಬಾ ಸುಮ್ಮನೆ ಸರ್,
ಅಂದ್ರೆ ಇಂಡೈರೆಕ್ಟ್ ಆಗಿ ಹೇಳ್ತಾ ಇದಾರೆ, ಜಾಸ್ತಿ ಮಾತಾಡ್ಬೇಡಿ.
ನಿಮಗವರು. ಹಾ,
ಇಲ್ಲ, ಫ್ರೀ ಮಾತಾಡ್ಬೋದು.
ಅದ್ ಮಾತಾಡ್ಬೋದು ತಾನೆ? ಮಾತಾಡ್ಬೋದಲ್ಲ?
ಇದು ಫ್ರೀ ಅಲ್ಲ, ಪೇಮೆಂಟ್ ಇದೆ.
ಅಲ್ಲ, ಈಗ ನಮ್ಮ ಇದರಲ್ಲಿ ಮಾತಾಡ್ಬೋದು ಎಷ್ಟಾದ್ರೂ, ಅದಕ್ಕೇನು ಇದಿಲ್ಲ ಅಂತ.
ಹಾಂ ಹಾಗಾದ್ರೆ
ಓ ಹಂಗೆ ಸರಿ.
ಓಕೆನಾ? ಓಕೆ, ಸ್ಟಾರ್ಟ್ ಸರ್, ನಿಮ್ಮಿಂದಲೇ ಸ್ಟಾರ್ಟ್ ಆಗಲಿ.
ಹಾಂ ಇಲ್ಲ, ಹೆಣ್ಮಕ್ಳಿಂದ ಸ್ಟಾರ್ಟ್.
ನಿಮ್ಮ ಪಾತ್ರ.
ಇಲ್ಲ ಇಲ್ಲ,
ಓಕೆ, ಯಾರಿಂದ?
ನೋ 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 ನೋಡಿ ಚೆನ್ನಾಗಿರಲ್ಲ ಇದು ಹೀರೋಯಿನ್ ಆಗಲಿ ಪರವಾಗಿಲ್ಲ, ಹೀರೋಯಿನ್
ಅಲ್ಲಿಂದಾನೇ ಮಾಡ್ತೀನಿ. ಎಕ್ಸ್ಕ್ಯೂಸ್ ನನ್ನ ಫಸ್ಟ್ ಇಂಟರ್ವ್ಯೂ ಇದು ನನಗೆ.
ಹಾಂ, ಹಾಗಾದ್ರೆ ಅವರಿಂದನೇ ಸ್ಟಾರ್ಟ್
ಓ ಫಸ್ಟ್ ಇಂಟರ್ವ್ಯೂನಾ?
ಇಲ್ಲ ಇಲ್ಲ,
ಮಾಡೋಣ.
ವಾವ್ ನೈಸ್.
ಈ ಫಿಲ್ಮಿಂದು.
ಈ ಫಿಲ್ಮ್
ಹ್ಞೂ,
ಹಾಂ ಮಾತಾಡಿ. Come on, you can do it, ನಿಮ್ಮ ಕೈಲಿ ಶಕ್ತಿ ಇದೆ.
ಏನು ಹೇಳಬೇಕು ಹೇಳಿ?
ನಿಮ್ಮ ಪಾತ್ರದ ಬಗ್ಗೆ ಹೇಳಿ. ಶಾಕಾಹಾರಿಯಲ್ಲಿ
ಸಾಂಗ್ ನೋಡಿದ್ರಾ?
ನೋಡಿದೆ.
ಸೌಗಂಧಿಕ, ಸೌಗಂಧಿಕ ಸಾಂಗ್ ನೋಡಿದ್ರಾ?
ಹ್ಞೂ, ಹಾಂ ನೋಡಿದೆ.
ಅದೇ ನನ್ನ ಪಾತ್ರ.
ಅಷ್ಟೇ, ಸಾಂಗಲ್ಲಿ ಮಾತ್ರ ಬರ್ತೀರಾ?
ಇಂಟ್ರೆಸ್ಟ್
ಪಾತ್ರದ ಹೆಸರು ಸೌಗಂಧಿಕ ಅಂತ.
ಸೌಗಂಧಿಕ ಅಲ್ಲ ಅಂದರೆ?
ಸೊ ಹಾ, ನನ್ನ ಹೆಸರು ಮೇಲೆ ಆ ಸಾಂಗ್ ಬರುತ್ತೆ.
ಹ್ಞೂ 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 ಇಂಟ್ರೊಡಕ್ಷನ್ ಅದು.
ಸೊ ಸಾಂಗಲ್ಲೂ ಬರ್ತೀನಿ ಅಂತ. ಹಾ, ಇಂಟ್ರೊಡಕ್ಷನ್ ಆಲ್ಮೋಸ್ಟ್.
ಹ್ಞೂ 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 ಫಸ್ಟ್ ಸಿನಿಮಾ ನಿಮ್ಮದೇ?
ಅಂದ್ರೆ ಇದನ್ನ ನಮ್ಮ ನಿರ್ದೇಶಕರ ಬರ್ದಿರೋದು,
ಸೊ ಹೌದು, ಸಂದೀಪ್ ಸುಂಕದವರೇ ಬರ್ದಿರೋದು.
ತುಂಬಾ ಚೆನ್ನಾಗಿದೆ.
ಹ್ಞೂ ಹ್ಞೂ ಹ್ಞೂ
ಎಸ್. ಸೊ ನಂಗೆ ಈ ಫಿಲ್ಮ್ ಬಗ್ಗೆ ಏನು ಹೇಳಬೇಕು ಹೇಳಬಾರ್ದು ಅನ್ನೋದೇ ನನಗೆ ತುಂಬ.
ಎಲ್ಲನೂ ಹೇಳಿ, ಕತೆನೇ ಹೇಳ್ಬಿಡಿ.
ಯಾ, ಅದೇ ಅದೇ ಆಮೇಲೆ
ಆಮೇಲೆ
ಒಂದು ಕೆಲಸ ಮಾಡೋಣ, ಇಸ್ಕೊಂಬಂದು ಸ್ಕ್ರಿಪ್ಟೇ ಕೊಟ್ಬಿಡ್ತೀವಿ, ಓದ್ಬಿಟ್ಟು ಅಪ್ಲೋಡ್ ಮಾಡ್ತೀವಿ.
ಓ ಇದೆ ಅಂತ ಅವ್ರ ಹತ್ರ ಅಲ್ಲೇ ಲ್ಯಾಪ್ಟಾಪಲ್ಲಿ.
ಹಾಂ ಕೊಟ್ಬಿಡೋಣ, ಫಿಲಮ್ ಇದೆ ಕೊಡ್ತೀವಿ ಬೇಕಾದ್ರೆ, ಅದನ್ನು ಯೂಟ್ಯೂಬಲ್ಲಿ ಹಾಕೊಂಬಿಡೋಣ.
ಹಾಂ, ಹ್ಞೂ
ನೀವ್ ಹೇಳಿ, ನಿಮಗೆ ಸಾಂಗ್ ಹೇಗೆ ಅನ್ನಿಸ್ತು ಅಂತ ನೀವ್ ಹೇಳಿ
ಇಲ್ಲ, ಆಕ್ಚುಲಿ
ನಾನು ನಮಗೊಂದು ಚೆನ್ನಾಗಿತ್ತು, ಒಳ್ಳೆ ಮುದ್ದಾಗಿ ಕಾಣಿಸ್ತಿದ್ದೀರಾ, ಏನೋ ಒಂದು ಇದು.
ಫಸ್ಟ್.
ಏನೇ ಆಗಲಿ ಹೆಣ್ಮಕ್ಳು ಬಂದಾಗ ಗಂಡು ಮಕ್ಳಿಗೆ ಬೆಲೆ ಇಲ್ಲ ಅನ್ನೋದ್ರಲ್ಲಿ ಕ್ಲೀನಾಗಿ ಗೊತ್ತು. ಎಷ್ಟು ಮುದ್ದ ಕಾಣ್ತಾರೆ, ನಾವು ಗೊತ್ತಿಲ್ಲ ಕಾಣ್ತಿರ್ತೀವಿ ಅಂದ್ರೆ
ಹಾಗಲ್ಲ ಸರ್, ಫಸ್ಟ್ ಟೈಮ್ ಅಲ್ವಾ?
ಫಸ್ಟ್ ಟೈಮ್ ಹಾಗಾದ್ರು ಫಸ್ಟ್ ಟೈಮ್ ಆದ್ರೂ ಓಕೆ.
ಓಕೆ, ಅದಕ್ಕೋಸ್ಕರ. ಹ್ಞೂ, ಯಾರು ಬಂದು ಹೇಳಿದ್ರಾ ಚೆನ್ನಾಗಿ ಕಾಣಿಸ್ತಿದ್ದೀರಾ, ಚೆನ್ನಾಗಿ ಬಂದಿದೆ ಸಾಂಗು?
ಡಿಫ್ರೆಂಟಾಗಿ, ಹಾ, ಡಿಫ್ರೆಂಟಾಗಿ ಕಾಣಿಸ್ತಿದ್ದೀನಿ ಅಂತ because ಅದ್ರಲ್ಲಿ ಕರ್ಲಿ ಹೇರ್ ಇತ್ತು.
ಹ್ಞೂ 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 ಗೊತ್ತಾಗಲ್ಲ, ನೀವೇನಂತ ಕಂಡಿಡಿಯೋಕ್ಕಾಗಲ್ಲ ಸಡನ್ಲಿ.
ಸೊ ಹೌದಾ?
ಹ್ಞೂ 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 ನೀವು ನೋಡಿದ್ರಾ ಸರ್, ಹಾಗೆ ಅನ್ಸಲ್ವಾ?
ಅದು ಒಳ್ಳೇದು actually. Thank you. For an actor I think ಅದು ತುಂಬ ದೊಡ್ಡ ಕಾಂಪ್ಲಿಮೆಂಟ್ ಅದು.
ಇಲ್ಲ, ಫಸ್ಟ್ ಯಾರು ಅಂತಾನೆ ಗೊತ್ತಿಲ್ಲ ನನಗೆ.
ಅವರು
ಹಾಂ ಹಾಂ
ಯಾಕೆಂದ್ರೆ ಇವರು ಡೈರೆಕ್ಟರ್ ಸರಿ ಇಲ್ಲ, ಏನು ಮಾಡ್ಬಿಟ್ಟಿದ್ದಾರೆ ಸರಿ ಇಲ್ಲ.
ಹಾಂ, ಸರಿ ಸರಿ ಇಲ್ಲ ಅಂದ್ರೆ?
ಸೊ ಹೌದಾ, ಡೈರೆಕ್ಟಾಗಿ ನಾನು ಡೈರೆಕ್ಟಾಗೆ ಹೇಳ್ತೀನಿ, ಎಕ್ಸ್ಕ್ಲೂಸಿವ್ ಇದು ಎಕ್ಸ್ಕ್ಲೂಸಿವ್ ಅಂತ.
ಡೈರೆಕ್ಟ್
ಹೌದು ಸರಿ ಇಲ್ಲ, ಏನು ಗೊತ್ತಾ, ಬ್ರೇಕಿಂಗ್ ನ್ಯೂಸ್, ಈ ಡೈರೆಕ್ಟರ್ ಸರಿ ಇಲ್ಲ,
ಬ್ರೇಕಿಂಗ್ ನ್ಯೂಸ್, ನಮ್ಮ ಡೈರೆಕ್ಟ್ರು ಸಂದೀಪ್ ಸುಂಕದವರು.
ಹಾಂ, ಹ್ಞೂ
ಇದು ಸಂದೀಪ್ ಸುಂಕದವ್ರು ಸರಿ ಇಲ್ಲ, ನಮಗೆ ಕತೆ ಒಬ್ಬೊಬ್ಬರಿಗೆ ಅವ್ರವ್ರ ಕ್ಯಾರೆಕ್ಟರ್ ಮಾತ್ರ ಹೇಳವ್ರೆ.
ಹ್ಞೂ
ಹೌದು,
ಇದು ನಾವು ಕಂಪ್ಲೇಂಟ್ ಇದೆ ಸರ್.
ಓಕೆ ಓಕೆ,
ಡೈರೆಕ್ಟ್ರು ಚೆನ್ನಾಗಿ ಕೆಲಸ ಮಾಡಿಬಿಟ್ರಾಗಲ್ಲ, ನಾವು ಕಂಪ್ಲೇಂಟು ಮಾಡಿದ್ದೀವಿ.
ಹಾಂ, ಓಕೆ ಓಕೆ ಓಕೆ.
ಇದು ನಮಗೆ ಫುಲ್ ಕತೆ ಹೇಳಿಲ್ಲ, ನಮ್ಮ ನಮ್ಮ ಕ್ಯಾರೆಕ್ಟರ್ ಮಾತ್ರ ಹೇಳಿದ್ದಾರೆ.
ಹ್ಞೂ ಹ್ಞೂ ಹ್ಞೂ
ಅಲ್ಲಿ ಹೋದಾಗ ದದ ಬದ ದದ ಬದ ಅಂದಿದ್ದೀವಿ. ಅವ್ರು ನಮಗೆ ಇಲ್ಲ ನೀವು ರೈ ನಾವು ಹೇಳ್ದಷ್ಟು ಮಾಡಿರಿ ಸಾಕು ಅನ್ನೋ ಥರ ಇದಾಗಿದೆ.
ಹಾಂ, ಹ್ಞೂ
ಇದು
ಇದು ಕಾಂಪ್ಲಿಮೆಂಟ್ರಿ ಕಂಪ್ಲೇಂಟ್ ಇದು.
ಅಂದರೆ ನಿಮ್ಮ ಓಕೆ ಓಕೆ.
ಗೊತ್ತಾ, ಯಾವ ಕ್ಲಾರಿಟಿ ಒಬ್ಬ ಡೈರೆಕ್ಟರ್ಗೆ ಇರುತ್ತೋ ಅವನಂಥ ಸಿನಿಮಾ ಮಾಡ್ತಾನೆ.
ಹಾಂ, ಓಕೆ.
ನೀವು ಕಥೆ ಬಗ್ಗೆ ಕ್ಲಾರಿಟಿ ಎಷ್ಟು ಕ್ಲೀನಾಗಿದೆ ಆತನಿಗೆ ಅಂತಂದರೆ, ನಾವು ಹಾಸ್ಯವಾಗಿ ಮಾತಾಡೋದನ್ನೇ ಹೊರತು ಎಷ್ಟು ಕ್ಲಾರಿಟಿ ಇದೆ ಆ ಮನುಷ್ಯನಿಗೆ ಈ ಸಿನಿಮಾ ಬಗ್ಗೆ ಅಂತಂದರೆ, ಇದು ಸರ್ ಇದಿಷ್ಟೇ ಬೇಕಾಗಿರೋದು ನನಗೆ.
ಹ್ಞೂ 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 ಹ್ಞೂ
ಡೈಲಾಗಲ್ಲಿ ಇಂಪ್ರೂವೈಸ್ ಮಾಡ್ಕೊಳ್ಳಿ, ಒಂಚೂರು ಆ ಕಡೆ ಈ ಕಡೆ ಮಾಡ್ಕೊಳ್ಳಿ, ಬೇಜಾರಿಲ್ಲ. ಬಟ್ ನನಗೆ ಇಷ್ಟೇ ಬೇಕಾಗಿರೋದು ನಾನು.
ಹ್ಞೂ ಹ್ಞೂ ಹ್ಞೂ
ಸರ್ ಒನ್ ಮೋರ್ ಸರ್, ಚೂರು ರೆಡಿ ಸರ್, ಓಕೆ ರೈಟ್.
ಹ್ಞೂ ಓಕೆ, ಅಂತೂ ಮಜಾ ಮಾಡಿದ್ರಿ ಸಿನಿಮಾ.
ಮುಲಾಜೆ ಇಲ್ಲ, ನಾ ಇರೋ ಜಾಗದಲ್ಲಿ ಮಜಾ ಇದ್ದೆ.
ಓಕೆ, ಎಲ್ಲ ಅವ್ರ ಪಾತ್ರ ಬಗ್ಗೆ ಇನ್ನೂ ಹೇಳೇ ಇಲ್ಲ ಏನು ಸರ್.
ಏ ಹೌದು, ಸಾರಿ, ಆ ಮೇಡಮ್ ಯಾರು ಅಂತಲೇ ಗೊತ್ತಿರಲಿಲ್ಲ ನನಗೆ.
ಓಕೆ.
ಇವರು ಸರ್ ನಮಸ್ಕಾರ ಸರ್,
ಅವ್ರು ಅವತ್ತು ಸ್ಕ್ರೀನಿಂಗಿಗೆ ಬಂದಿದ್ರು.
ಹಾಂ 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 ಹಾಂ.
ಸ್ಕ್ರೀನಿಂಗ್ ಇತ್ತು ಒಂದು, ನಮ್ಮದೇ ಪರ್ಸ್ನಲ್ ಸ್ಕ್ರೀನಿಂಗ್ ಇತ್ತು
ಫಸ್ಟ್ ಕಾಪಿ.
ಹ್ಞೂ ಹ್ಞೂ
ಅವತ್ತು. ಇವರು ಲಾಸ್ಟಿಗೆ ನಂಗೆ ಬೈದ್ರೋ ಹೊಗಳಿದ್ರು ಅಂತ ಗೊತ್ತಾಗಿಲ್ಲ, ಬಟ್ ನಾನೇನೋ ಕಾಂಪ್ಲಿಮೆಂಟಾಗಿ ತೊಗೋಬಿಟ್ಟೆ.
ತಗೊಂಬ
ನೀನು ಅದು ನೀನು ಅಂತ ಗೊತ್ತಾಗಿಲ್ಲ ಅಂದರು. ಸೊ ನಾನದು ಓಕೆ, ನಾನು ಕಾಂಪ್ಲಿಮೆಂಟ್ ಅಂತ ಇಟ್ಕೊಬಿಟ್ಟೆ ನಾನು.
ಇಲ್ಲ, ಇವರು ಅಲ್ಲ, ಪ್ರಾಬ್ಲಮ್ ಏನಾಗಿದ್ದು ಅಂದರೆ, ಹರಿಣಿ ಮೇಡಮ್ಮು ಈ ಸಿನಿಮಾದಲ್ಲಿದ್ದಾರೆ, ಅವ್ರದ್ದು ನಮಗೂ ಕಾಂಬಿನೇಷನ್ ಇಲ್ಲ.
ಹ್ಞೂ ಹ್ಞೂ ಹ್ಞೂ
ಈ ಹುಡುಗಿನ ಸಿನಿಮಾದಲ್ಲಿ ಅವ್ರದ್ದು ನಮ್ಮ ಕಾಂಬಿನೇಷನ್, ನಾನು ರಘು ಸರ್ ಇಬ್ಬರದೇ ಕಾಂಬಿನೇಷನ್.
ಹ್ಞೂ ಹ್ಞೂ
ಗೋಪಿ ಸರ್ ಇದ್ದಾರೆ ಇಲ್ಲ ಗೊತ್ತಿಲ್ಲ, ಅದು ಯಾವುದೋ ಒಂದು ಸೀನ್ ಬಂದು ಕಾಂಬಿನೇಷನ್ ಇಷ್ಟೇ.
ಹೌದು. ಹ್ಞೂ ಹ್ಞೂ
ಬಟ್ ಇನ್ನು ಮಿಕ್ಕಿದ್ದು ಯಾವ ಕತೆ ಹೇಗೆ ಟ್ರಾವೆಲ್ ಆಗುತ್ತೆ ಇಲ್ಲ ಸರ್, ಇದಿಷ್ಟು ನಿಮ್ಗೆ ಗೊತ್ತಾಗಬೇಕಾಗಿರೋದು ಇಷ್ಟೇ,
ಓಕೆ.
ಹೌದು,
ಇಷ್ಟರಲ್ಲೇ ಆಟ ಆಡ್ಬೇಕು ನೀವು.
ಹ್ಞೂ ಹ್ಞೂ
ಅಣ್ಣ ಸಖತ್ ವಿಚಾರ ಅದು, ನಿಮಗೆ you don't believe, ಅದು ಅತ್ಯದ್ಭುತವಾದ ವಿಚಾರ ಅದು.
ಹ್ಞೂ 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 ಹ್ಞೂ
ನಿಮ್ಗೆ ಗೊತ್ತಿರೋಂಥ ವಿಚಾರದಲ್ಲೇ ನೀವು ಆ ಕಡೆ ಈ ಕಡೆ ಆಟ ಆಡ್ಕೋಬೇಕು ಅಂದರೆ ಬೇಸಿಕಲಿ ಇಂಪ್ರೂವೈಸ್ ಮಾಡಲೇಬೇಕು. ನಾವು ನನ್ನನ್ನು ಕರೆದಿದ್ದಾರೆ ಅಂತಂದ್ರೆ ಇಂಪ್ರೂವೈಸ್ ಮಾಡಲೇಬೇಕು ಅನ್ನೋದು ಉದ್ದೇಶ ಇರುತ್ತೆ.
ಹೌದು
ಮೇಡಮ್ ಬಂದಿದ್ದಾರೆ ಅಂತಂದ್ರೆ ಒಂದು ಮುದ್ದ ಕಾಣಬೇಕು ಅನ್ನೋದು ಇದ್ದೇ ಇರುತ್ತೆ. ಅಫ್ಕೋರ್ಸ್ ಹೀರೋಯಿನ್ ಅನ್ನೋದು ಬೇರೆ ಥರನೇ ಇರುತ್ತೆ.
ಹೌದು.
ಮುದ್ದಾಗಿರೋದೊಂದು, ಇಲ್ಲಿ ಇಂಪ್ರೂವೈಸ್ ಮಾಡೋದೊಂದು, ನನಗೆ ಎಷ್ಟು ಬೇಕು ಅನ್ನೋದು ಎಲ್ಲ ಆ ಕ್ಲಾರಿಟಿ, ಆ ಚಾನಲೈಸ್ಡ್ ವೇ ಆಫ್ ಡೈರೆಕ್ಷನ್ ಇದೆಯಲ್ಲ, ಇಲ್ಲಿ ತುಂಬ ವರ್ಕ್ ಆಗುತ್ತೆ.
ಹ್ಞೂ ಹ್ಞೂ ಹ್ಞೂ
ಅಂದರೆ ಈ ಸಿನಿಮಾ ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ.
ಓಕೆ. ಅದರಲ್ಲೂ ಗೊತ್ತಾಗಿ ಇವ್ರ ಕ್ಯಾರೆಕ್ಟರ್ ಇನ್ನೂ ನನ್ಗೆ ಗೊತ್ತಾಗಿಲ್ಲ, ಏನು ಪಾತ್ರ ಅಂತ ಇನ್ನೂ ಗೊತ್ತಾಗಿಲ್ಲ.
ಹೀರೋಯಿನ್
ಹೀರೋಯಿನ್ನು.
ಅಲ್ಲ, ಏನು ಮಾಡ್ತೀರಾ ಆ ಥರದ್ದು?
ಸರ್ ಇದೊಳ್ಳೆ ತಾನೆ ಆಯ್ತು.
ಹೀರೋ
ಹೀರೋಯಿನ್ನು.
ಹೀರೋಯಿನ್
ಜೊತೆ.
ಕಥೆ
ಡುಯೆಟ್ ಇರುತ್ತೆ ಸರ್, ಸೌಗಂಧಿಕ ಅಂತ.
ಹಾಂ
ನೋಡಿದ್ರಿ, ಅದ್
ಹಾ,
ಹಾಂ ಹಾಂ,
ಸ್ಕ್ರಿಪ್ಟ್ ಹೇಳ್ತೀನಿ ಇವಾಗ, ಸ್ಕ್ರಿಪ್ಟ್ ಹೇಳ್ತೀನಿ
ನೋಡಿದ್ರಿ.
ಬೇಡ, ಅವರೇ
ಸೆಟ್ರೆ.
ಇಲ್ಲ ಇಲ್ಲ, ಬೇಡ, ಸುಮ್ಮನೆ ನೀವು ಆಮೇಲೆ ಎಲ್ಲ ಬಿಟ್ಕೊಟ್ಬಿಟ್ರೆ ಅದು ಟಿವಿ ಹೋಗ್ಬಿಡತ್ತೆ ಆಮೇಲೆ.
ಸ್ಟಾರ್ಟಿಂಗ್ ಸೀನಲ್ಲಿ, ಸ್ಟಾರ್ಟಿಂಗ್ ಸೀನಲ್ಲಿ
ಅವರೇ ಹೇಳಿ ಸರ್, ಅವರೇ ಹೇಳಿ.
ಅವ್ರು ಹೇಳಿ
ಹಾಂ ಹಾಂ ಹೇಳಿ.
ಸಿ, ಕತೆ ಹೇಳ್ಬೇಡ ನೀನು
ಹಾಂ.
ಇಲ್ಲ ಇಲ್ಲ ಇಲ್ಲ.
ಹ್ಞೂ
ಅಲ್ಲಿ
ಅಲ್ಲಿಗೆ.
ಸೊ ಏನಾಗತ್ತೆ ಅಂದ್ರೆ ಕಥೆ ನನ್ನಿಂದ ಸ್ಟಾರ್ಟ್ ಆಗತ್ತೆ, ನಾನು ಅಷ್ಟೇ ಹೇಳೋದು.
ಹ್ಞೂ ಹ್ಞೂ ಯಾರ ಜೊತೆ ಇವರೆಲ್ಲ ಸಿಗ್ತಾರಾ ಅಲ್ಲಿ ಪಾತ್ರ?
ಅದು ಫೆಬ್ 16th ಗೊತ್ತಾಗತ್ತೆ.
ಹ್ಞೂ ಹ್ಞೂ ಹ್ಞೂ
ಬಟ್ ಕಥೆ ಅನ್ನೋದು ಸ್ಟಾರ್ಟ್ ಆಗೋದು ನನ್ನ ಕ್ಯಾರೆಕ್ಟರಿಂದ.
ಹ್ಞೂ ಹ್ಞೂ
ಸೊ ಅದು ನಂಗೆ ತುಂಬ ಎಕ್ಸೈಟಿಂಗ್ ಅನ್ನಿಸ್ತು ಅವ್ರು ಹೇಳ್ದಾಗ.
ಹ್ಞೂ ಹ್ಞೂ
ಮುಂದೆ ಏನೇನಾಗತ್ತೆ ಅಂತ ಏನೂ ಹೇಳಿರ್ಲಿಲ್ಲ ನನಗೆ. ಅವ್ರು ಹೇಳ್ದಂಗೆ ನಿನ್ನ ಕ್ಯಾರೆಕ್ಟ್ರಿಗೆ ಹೀಗಾಗತ್ತೆ, ಆಮೇಲೆ ಕಥೆ ಸ್ಟಾರ್ಟ್ ಆಗತ್ತೆ, ಆ ಕಥೆ ಹೆಂಗೆ ಹೋಗುತ್ತೆ, ಎಲ್ಲಿ ಹೋಗಿ ಎಂಡ್ ಆಗತ್ತೆ ಅಂತಲೂ ನಂಗೆ ಗೊತ್ತಿರಲಿಲ್ಲ.
ಅದೇ ನೋಡಿ ಎಲ್ರಿಗೂ.
ಬಟ್ ಅವ್ರು ಇಷ್ಟ ಹೇಳಿದ್ದು ನಂಗೆ ತುಂಬ ಎಕ್ಸೈಟಿಂಗ್ ಅಂತ ಅನಿಸಿತ್ತು.
ಹ್ಞೂ ಹ್ಞೂ
ಆ್ಯಂಡ್ ಲೈಕ್ ಅವ್ರು ಹೇಳ್ದಂಗೆ ನಿಂಗೆ ಒಂದು ಸಾಂಗು ಬರುತ್ತೆ ಅಂತ ಹೇಳಿದ್ರು. ಸೊ ಅಂದರೆ ಇದಕ್ಕಿಂತ ಮುಂಚೆ ತುಂಬ ಫಿಲ್ಮ್ಸ್ ಮಾಡಿದ್ದೀನಿ, ಬಟ್ ನನಗೆ ಅಂತ ಡೆಡಿಕೇಟೆಡ್ ಆಗಿ ಅದು ಒಂದು ಸಾಂಗ್ ಇರಲಿಲ್ಲ.
ಹ್ಞೂ
ಸೊ ಅವಾಗ ವಾಸ್ ಲೈಕ್ ಓಕೆ.
ಈಗ ಅವಾಗ
ಲೀಡ್ ರೋಲ್ ಇದೆ ಫಸ್ಟ್ ಅನ್ಸುತ್ತೆ, ಈ ಥರ ಹೀರೋಯಿನ್ ಆಗಿ ಲೀಡ್ ರೋಲ್ ಮಾಡ್ತಿರೋದು ಫಸ್ಟ್.
ಇಲ್ಲ ಇಲ್ಲ, ಡೊಳ್ಳು ಅಂತ ಬಂದಿತ್ತು, ಅದ್ರಲ್ಲಿ ಮಾಡಿದ್ದೆ ಕಾರ್ತಿಕ್.
ಹಾಂ ಹಾಂ, ಕಾರ್ತಿಕ್ ಮಹೇಶ್ವರ್.
ನ್ಯಾಷನಲ್ ಅವಾರ್ಡ್.
ಹ್ಞೂ ಹ್ಞೂ
ಹೌದು.
ನ್ಯಾಷನಲ್ ಅವಾರ್ಡ್ ಬಂದಿರೋ ಫಿಲ್ಮ್ ಅದ್ರಲ್ಲಿ ಮಾಡಿದ್ದೆ.
ಹ್ಞೂ ಹ್ಞೂ ಹ್ಞೂ
ಸೊ ಹೀರೋಯಿನ್ ಆಗಿ ಫಸ್ಟ್ ಅಲ್ಲ ಇದು, ಮಾಡಿದ್ದೀನಿ ಇದಕ್ಕಿಂತ ಮುಂಚೆ ತುಂಬ ಫಿಲ್ಮ್ಸ್ ಮಾಡಿದ್ದೀನಿ.
ಹ್ಞೂ ಹ್ಞೂ
ಬಟ್ ಹೇಳ್ದಂಗೆ ಸಾಂಗ್ ಇದೆ ಅನ್ನೋದು ಫಸ್ಟ್, ಅಂದರೆ ಕಮರ್ಷಿಯಲ್ ಆಗಿ ಒಂದು ಫಿಲ್ಮು ಅಂದರೆ ಇದು ಫಸ್ಟ್. ಅದಕ್ಕಿಂತ ಮುಂಚೆ ನಾನು ಇದು art films, film festival films ಅದರಲ್ಲಿ ಆ ಸರ್ಕಿಟಲ್ಲಿ ಜಾಸ್ತಿ ಕಾಣಿಸ್ಕೊಂಡಿದ್ದೆ.
ಹ್ಞೂ ಹ್ಞೂ
ಸೊ ಇವಾಗ ಅದು ತುಂಬ ನ್ಯೂ ಹೊಸದಾಗಿತ್ತು ನನಗೆ.
ಹ್ಞೂ
ಆ್ಯಂಡ್ ನಮ್ಮ ಮಲೆನಾಡಲ್ಲೇ ಶೂಟ್ ಮಾಡಿದ್ದು, so it felt like home.
ಹ್ಞೂ
And ನನ್ನ ಪಾತ್ರದ ಬಗ್ಗೆ ಅಂದರೆ ತೀರ್ಥಹಳ್ಳಿಲಿ ಶೂಟ್ ಮಾಡಿದ್ದು. ಸೊ ಅಲ್ಲಿದೆ ಒಂದು ಸಿಂಪಲ್ ಆಗಿರೋ ಒಂದು ಹುಡುಗಿ, ಅಲ್ಲಿ ಹೇಗಿರ್ತಾರೆ, ಅವ್ರ ಲೈಫ್ ಹೇಗಿರುತ್ತೆ.
ಹ್ಞೂ
ಹಳ್ಳಿ ಹುಡುಗಿ ಅಲ್ಲ ಅವಳು, ಶೀಸ್ ಇದು ಒಂದು ಚಿಕ್ಕದಾಗಿರೋ ಒಂದು ಪೇಟೆ ಲೈಕ್ ತೀರ್ಥಹಳ್ಳಿ, ಅಲ್ಲಿದೆ ಅಪ್ಬ್ರಿಂಗಿಂಗ್ ಇರುತ್ತೆ.
ಹ್ಞೂ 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 ಹ್ಞೂ
ಹಾಗೆ normal girl, girl next door ಅಂತಾರೆ ಅದಕ್ಕೆ.
ಹ್ಞೂ ಹ್ಞೂ okay.
ಸರ್ ನೀವು ಹೇಳಿ, ನೀವು ಡೈರೆಕ್ಟ್ರು ಅಲ್ಲ.
ಹ್ಞೂ
ನನಗೆ ಕನ್ನಡದಲ್ಲಿ ಮಾತಾಡಿದ್ರೆ ನಾವು ಇಂಗ್ಲೀಷ್ ಬಂದರೆ ನಮಗೂ
<laughs>
ಪಕ್ಕದ ಮನೆ ಹುಡುಗಿ ಅಂತ, ಪಕ್ಕದ ಮನೆ ಹುಡುಗಿ
ನಿಮಗೂ ಪಕ್ಕದ ಮನೆ ಹುಡುಗಿ.
ಹಾಂ, ಏನು
ಹಾಗೆ ಹಂಗೆ ಬರುತ್ತೆ ಕ್ಯಾರೆಕ್ಟರ್.
ನಮಗೆ ಇವ್ರು ಪಕ್ಕದ ಮನೆ ಹುಡುಗಿ.
ಇವರ ನಿಜನಾ?
ಮುಲಾಜೆ ಇಲ್ಲ, ಮುಲಾಜೆ ಇಲ್ಲ.
ಅಲ್ಲ, ಊರಲ್ಲ ಅಥವಾ ಇಲ್ಲಿ
ನಿಮಗೆ ಗೊತ್ತಿಲ್ಲ, ಅಂದರೆ ಇದು ಎಕ್ಸ್ಕ್ಲೂಸಿವ್ ಕಂಟೆಂಟ್ ಏನಲ್ಲ.
ಹ್ಞೂ ಝೂಮ್ ಹಾಕಿ ಹೇಳ್ತಾರೆ.
ಇಲ್ಲ, ಹಾಗೆ ಇದೆ, ಬೈಡಲ್ಲೇ ಇದೆ, ಅಲ್ಲೂ ಗೊತ್ತಾಗುತ್ತೆ.
ಹಾಂ
ಸೊ ಸೀರಿಯಲ್ ಅಂತ ಮಾಡಿದಾಗ, ಸೀರಿಯಲ್ ಶುರು ಮಾಡಿದಾಗ ನನಗೆ ಒಬ್ಬ ನಟಿ ಅಂದರೆ ಈ ಕ್ರಶ್ ಫೀಲ್ ಇರುತ್ತಲ್ಲ, ಒಬ್ಬ ನಟಿ ಮೇಲೆ, ವ್ಯಕ್ತಿ ಮೇಲಲ್ಲ, ಒಬ್ಬ ನಟಿ ಮೇಲೆ ಸ್ಕ್ರೀನ್ ಮೇಲೆ ಬಂದ ತಕ್ಷಣ ಖುಷಿ, ಏನು ಚೆನ್ನಾಗಿ ಬರ್ತೀವಮ್ಮ, ಯಪ್ಪ ದೇವ್ರೆ, ಎಷ್ಟು ಮುದ್ದ ಕಾಣುತ್ತೆ, ಎಷ್ಟು ಚೆನ್ನಾಗಿ ನೋಡುತ್ತೆ ಅಂದರೆ you don't believe.
ಹಾಂ ಹಾಂ ಹ್ಞೂ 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 ಹ್ಞೂ
2003ರಲ್ಲಿ ನಾವು ಮೌನರಾಗ ಅಂತ ಒಂದು ಸೀರಿಯಲ್ ಮಾಡಿದ್ದಿದ್ದು.
ಹ್ಞೂ ಹ್ಞೂ
ಅವತ್ತು ಹೇಗಿದ್ರು ಇವತ್ತು ಹಾಗೆ ಇದ್ದಾರೆ.
ಹ್ಞೂ ಹ್ಞೂ
ಅಂದರೆ ಸ್ವಭಾವದಲ್ಲಾಗದಿರಲಿ ಅಥವಾ ನಡವಳಿಕೆ ಹೆಂಗಾರಾಗಲಿ, ಅಂದರೆ ಹಂಗೆ ಅವತ್ತು ಹೆಂಗೆ ಕಂಡ್ರು ಇವತ್ತು ಹಾಗೆ ಕಾಣ್ತಾರೆ, ಹಾಗೆ ಕಾಣ್ತಾರೆ.
ಹ್ಞೂ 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 ಹ್ಞೂ
ಯಾರು ಬಂದಾಗ ಮಾತಾಡ್ಸೋದು.
How sweet.
ಹ್ಞೂ ಹ್ಞೂ ಹ್ಞೂ
See, that is the see, ನಿಮಗೆ ಒಬ್ಬ ನಟರಲ್ಲಿ, ನಾನು ಯಾವಾಗಲೂ ವರ್ಕ್ಶಾಪ್ಸಲ್ಲಿ ಹೇಳ್ತಾ ಇರ್ತೀನಿ,
Thank you,
ಹಾಂ ಹಾಂ
ನಟನೆಗೆ ಅಹಂಕಾರ ಇರಬೇಕು, ನಟನಿಗಿರಬಾರ್ದು.
ಹ್ಞೂ ಹ್ಞೂ ಕರೆಕ್ಟ್.
ನಟನೆಯಲ್ಲಿ ಅಹಂಕಾರ ಬರಲಿ, ನೀನು ತಾಮಸವಾಗಿರೋ, ನೀನು ರಾಜಸವಾಗಿರೋ, ನೀನು ರೌದ್ರ ಕೋಪ ಏನಾರು ಮಾಡ್ಕ, ಹಾಸ್ಯ ಏನಾರು ಮಾಡ್ಕ, ನಟನಲ್ಲಿ ಅದಿರಬಾರ್ದು.
ಹ್ಞೂ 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 ಹೌದು.
ಈಕೆನಲ್ಲಿ ಅದು ಕಾಣಲ್ಲ. ಸೊ ಹಾಗಾಗಿ she is been there.
ಹ್ಞೂ ಹ್ಞೂ
ಒಂದಿಷ್ಟು ವರ್ಷ ಆದಮೇಲೂ ಹಾಗೆ ಇರೋದಕ್ಕೆ ನಟನಲ್ಲಿ ಆ ಒಂದು ಗುಣ ಇಲ್ಲದೆ ಇರುವಂಥ ಕಾರಣಕ್ಕೆ ಅದು
ಹ್ಞೂ
thank you.
ನಮಗೂ ಖುಷಿ ಆಗುತ್ತೆ ಆ್ಯಕ್ಟ್ ಮಾಡೋದಕ್ಕೆ.
ಹೌದೌದು.
There is so much, ತುಂಬ ಕಲಿಯುವಂಥದ್ದು ಇರುತ್ತೆ ಸರ್, ಗೊತ್ತಾಗ್ಬಾರ್ದು ಅವ್ರಿಗೆ.
ಹ್ಞೂ ಹ್ಞೂ ಹ್ಞೂ
ನಾವು ಕಲ್ತಿರೋ ಸುಮ್ಮನೆ ಹಿಂಗೆ ಜಸ್ಟ್ ಗಂಧ ಹಿಂಗೆ ಸವರ್ ಬಿಡಬೇಕು, ಅದು ಮೂರೊತ್ತು ಹಿಂಗೆ ಹೊಡಿತಾ ಇರುತ್ತೆ ವಾಸನೆ, ಆ ಥರ ಇದ್ಬಿಡ್ಬೇಕು, ನಾವಾಯಿತು ನಮ್ಮ ಕೆಲಸ ಆಯಿತು, ಆ ಥರದ್ದು ಇವರು.
ಹ್ಞೂ
ಮೇಡಮ್ ನಿಮ್ಮ ಬಗ್ಗೆ ಹೇಳಿ.
ಹೇಳಿ ಫಸ್ಟ್.
ಎಲ್ಲ ಇವರೇ ಹೇಳ್ಬಿಟ್ರು.
ಎಲ್ಲ
ಅಲ್ಲ, ಸಿ ಏನ್
ಇವಾಗ ನೀವು ಅವ್ರ ಬಗ್ಗೆ ಹೇಳ್ಬೇಕು.
ಅಲ್ಲ
ಗೊತ್ತಾ, ಕೆಲವು ಗುಣಕ್ಕೆ ವಸ್ತ್ರ ಇಲ್ಲ, ಅದನ್ನು ಹೇಳಲೇಬೇಕು ಕೆಲವು ವಿಚಾರದಲ್ಲಿ.
ಕರೆಕ್ಟ್, ಹೌದೌದು. ಹ್ಞೂ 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 ಈ ಫಸ್ಟ್ ಇವರು ಹೊಗಳಿದ್ರಲ್ಲ, ಅದಕ್ಕೆ ಏನಾದರೂ ಹೇಳಿ.
ಅದಕ್ಕೆ ಹಂಗನ್ನಿಸ್ತು ಹೇಳಿದೆ. ಅದೇ ಅವ್ರದ್ದು ಅದೇ.
ಅಲ್ಲ, ಅದು ಅವರ ದೊಡ್ಡತನ, ತುಂಬಾ ವಿಶಾಲ ಹೃದಯ ಅವರು.
ಹ್ಞೂ ನಮ್ಮ ಅಣ್ಣಂಗೆ.
ಹ್ಞೂ ಹ್ಞೂ ದೊಡ್ಡದು ಮನಸ್ಸು.
So thank you, thank you Sujay, thank you very much. ಇಲ್ಲ, ಏನಂದರೆ ಸುಜಯ್ ನಾನು ಬಹಳ ವರ್ಷಗಳಿಂದ ಸ್ನೇಹಿತರು, ಒಟ್ಟಿಗೆ ಮಾಡಿರೋದು ಬಹಳ ಕಡಿಮೆ.
ಹ್ಞೂ ಹ್ಞೂ ಹ್ಞೂ
ಹ್ಞೂ
ಇದರಲ್ಲೂ ಮಾಡಿದ್ದೀವಿ. ನಾನು ನಿಧಿನೂ ಕೂಡ ಇದರಲ್ಲೇ ಫಸ್ಟ್ ಟೈಮ್ ಮಾಡ್ತಾ ಇರೋದು, ಸುಜಯ್ ಜೊತೆ ಮಾಡಿದ್ದೀನಿ ನಾನು.
ಹ್ಞೂ ಹ್ಞೂ
ಈ ಸಿನಿಮಾದಲ್ಲಿ ಒಂದು ವಿಶೇಷತೆ ಏನಂದರೆ, ಪ್ರತಿಯೊಂದು ಪಾತ್ರಕ್ಕೂ ಅದರದೇ ಆದಂಥ ಒಂದು ಪಾತ್ರ ಇದೆ, ಒಂದು ಕತೆ ಇದೆ.
ಹ್ಞೂ ಹ್ಞೂ ಹ್ಞೂ
ಕಥೆ ಇದೆ,
ಆ ಕತೆ ಮುಖ್ಯ ಪಾತ್ರಧಾರಿಗೆ ಎಲ್ಲೋ ಕನೆಕ್ಟ್ ಆಗುತ್ತೆ. ಆ ಪಾತ್ರ ಏನಿದೆ, ಆ ಪಾತ್ರದ ಕತೆ ಏನಿದೆ, ಆ ಕತೆಗೊಂದು ಉಪಕತೆ ಇದೆ.
ಹ್ಞೂ ಹ್ಞೂ
ಅದು important, indirectly important to the main ಪಾತ್ರಧಾರಿ.
ಹ್ಞೂ ಹ್ಞೂ ಅರ್ಥ ಆಯ್ತು.
ಅರ್ಥ ಆಯ್ತಲ್ಲ? ಸೊ
ಅದೆಲ್ಲ ಹೋಗಿ ಕ್ಲೈಮ್ಯಾಕ್ಸಲ್ಲಿ ಎಂಡ್ ಆಗುತ್ತೆ.
ಅಂದರೆ ಪ್ರತಿಯೊಂದಕ್ಕೂ ಕನ್ಕ್ಲೂಷನ್ ಇದೆ ಅಂತ ಬೇಸಿಕಲಿ ಹೇಳ್ತಿರೋದು.
ಲೈಕ್ ಆಸ್ it should. ಅದೇ ಕನ್ಕ್ಲೂಷನ್ ಇದೆ.
ಹ್ಞೂ
ಇವರು ಬಂದಾಗ ಇವ್ರು ಏನಕ್ಕೆ ಬಂದರು ಅನ್ನೋದು ಕನ್ಕ್ಲೂಷನ್ ಇದೆ. ಇವರು ಬಂದ ಮೇಲೆ ಇವರು
ಹ್ಞೂ
ಗೊತ್ತಿದ್ದೆ ಬಾಯಿ ಬಂದ್ಬಿಡುತ್ತೆ, ಎಕ್ಸ್ಕ್ಲೂಸಿವ್ ಕಂಟೆಂಟ್ ಆಗೋ ಹಂತಕ್ಕೆ.
ಬೇಡ ಬೇಡ,
ನಿಜವಾಗ್ಲೂ ಒಂದು ಪಾಯಿಂಟಲ್ಲಿ ನಾನು ಇನ್ನೊಂದು ಕಡೆನೂ ಅದನ್ನೇ ಪ್ರಸ್ತಾಪ ಮಾಡ್ತಾ ಇದ್ದೆ, ಮೇಡಮ್ ಯಾವಾಗ ಬರ್ತಾರೆ ಅಂತ ನೋಡ್ತಾ ಇರ್ತೀವಿ ಸಿನಿಮಾದಲ್ಲಿ.
ಹ್ಞೂ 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 ಅಂದರೆ ಮುಖಾಮುಖಿ ಆ ಥರ ಸೀನ್ ಇಲ್ಲ ಅಲ್ಲ ನಿಮ್ದು ಅವ್ರ
ಮೇಡಮ್ ಹಂಗಲ್ಲಮ್ಮ, ಅಪಿಯರೆನ್ಸ್ ಅಲ್ಲಿ ಚಾನ್ಸೇ ಇಲ್ಲ, ಒಬ್ರಿಗೊಬ್ರಿಗೆ ಮೀಟೇ ಆಗಲ್ಲ ಸಿನಿಮಾದಲ್ಲಿ.
ಅದನ್ನ ಯಾಕೆ ಹೇಳಿದ್ರಿ?
ಅಲ್ಲಮ್ಮ, ಸಿ ನಾ ಹೇಳ್ತಿರೋದು
ಬೈತಾರೆ ಇವಾಗ ಸಂದೀಪ್ ಅವ್ರು
ಒಂದು ಬಿಟ್ ಅದೇ ಬೈತಾರೆ ಇವಾಗ.
ಒಂದು
ಬಂದ್ಬಿಟ್ಟು.
ಅಲ್ಲ, ಬೈಲ್ಲ, ನಾನು ಹೇಳ್ತಿರೋದು ಮೀಟ್ ಆಗಲ್ಲ ಅನ್ನೋ ಸೆನ್ಸ್.
ಕಂಟೆಂಟ್. ಹ್ಞೂ ಹ್ಞೂ
ಒಂದು ಕ್ಯಾರೆಕ್ಟರ್ ಆಗಿ ನಮಗೆ ಅವ್ರಿಗೆ ಅಷ್ಟು ಚೌಕಟ್ಟಲ್ಲಿ ಬರ್ತೀಯ ನಾ ಮನುಷ್ಯ, ಅಷ್ಟು ಅದ್ಭುತವಾಗಿದೆ.
ಹ್ಞೂ ಹ್ಞೂ ಹ್ಞೂ
ಅಂದ್ರೆ ಸಂದೀಪ್ ಅವ್ರಿಗೆ
ನಿಮಗೆ ರಿಲೇಟ್ ಆಗ್ತೀವಿ ನಾವು, ನಮ್ಗೆ ಅವ್ರಿಗೆ ಕನೆಕ್ಷನ್ ಇದೆ.
ಹ್ಞೂ ಹ್ಞೂ
ಸಿ ನಮಗೆ ಥಿಯೇಟ್ರಲ್ಲಿ ಒಂದು ಮಾತು ಹೇಳೋರು, ನಮಗೆ ಹಿಂಗೆ ಮುಟ್ಟು ಮಾತಾಡ್ಸೋಂಗಿರ್ಲಿಲ್ಲ, ಏಯ್ ಬರೋ ಇಲ್ಲಿ ಅಂತ ಮಾತಾಡ್ಸೋಂಗಿಲ್ಲ.
ಹ್ಞೂ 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 ಹ್ಞೂ
ನಮ್ಮ ಗುರುಗಳು ಕಪಾಳ ಕೊಡೋರು, ಏಯ್ ಅಸಹ್ಯ ಏನು ಮುಟ್ಟು ಮಾತಾಡಿಸ್ತೀಯ ಅಸಹ್ಯ ಅಂತ.
ಹ್ಞೂ
ಅಲ್ಲ ಸರ್ ಮತ್ತೆ ಕರಿಯೋದು, ಏ ಬಾರ ಇಲ್ಲಿ ಕರೆದು ಕೇಳಿಸರು ಅವನಿಗೆ.
ಓ ಹಾಗೆ.
ಅಲ್ಲ ಮತ್ತೆ ಸರ್ ಇದನ್ನು ತೊಗೊಂಬರ್ಬೇಕು ಅಂತ ಹೇಳಿ, ಓ ಇದನ್ನು ತೊಗೊಂಬರ್ಬೇಕು, ಯಾರು ಹಂಗೆ ಹೇಳ್ತಾರೆ, ದ್ರಾಬೆ ಹಂಗೆಲ್ಲ ಮಾಡಬಾರ್ದು, ಮುಟ್ಟು ಮಾತಾಡಿಸ್ಬಾರ್ದು.
ಹಾಂ ಹಾಂ okay.
You should never disturb an artist.
ಹ್ಞೂ ಹ್ಞೂ ಹ್ಞೂ
ನಮ್ಮಲ್ಲಿ ನಾವು ಮೂರು ಜನ ಕನೆಕ್ಟೆಡ್ ಆಗಿರ್ತೀವಿ.
ಹ್ಞೂ ಹ್ಞೂ
That doesn't mean that we have to meet. ತುಂಬ ಚೆನ್ನಾಗಿರೋ ಪಾಯಿಂಟ್ ಹೇಳಿದ್ರು ಅವರು.
ಹ್ಞೂ ಹ್ಞೂ
ಪ್ರತಿಯೊಂದು ಪಾಯಿಂಟಲ್ಲೂ ಒಬ್ರಿಗೊಬ್ರು ರಿಲೇಟ್ ಆಗಿರ್ತೀವಿ.
ಹ್ಞೂ ಹ್ಞೂ
That doesn't mean that we have to meet.
S.
ಅದಷ್ಟು ಚೆನ್ನಾಗಿರುವಂಥ ಕತೆ. ಏನಕ್ಕೆ ಸಿ ಸಂದೀಪ್ ನನಗೆ ಅದು ಹೇಳಿದ್ರು 2017ರ 18ರಲ್ಲ ಏನೋ ಈ ಕತೆ ಮಾಡಿದ್ರು, 7 ವರ್ಷನೇ ಏನೋ ಆಗಿತ್ತು ಅಂತಲೇ ಏನೋ ಹೇಳಿದರು.
ಹಾಂ ಹಾಂ
ಅಲ್ಲಿಂದ ಬರ್ಕೊಂಡು ಇಮ್ಯಾಜಿನ್, ಇದು ಆವಾಗಲೇ ಈ ಥಾಟ್ ಬಂದಾಗ ಇಂಪ್ರೂವೈಸ್ ಆಗಿ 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 ಇವತ್ತು ಶಾಕಾಹಾರಿ ಹೀಗಾಗಿದೆ ಅಂತಂದಾಗ ಆತ ಇನ್ನಿಷ್ಟು ವರ್ಕ್ ಮಾಡಿರ್ಬೇಡ.
ಹ್ಞೂ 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 Yes sir, correct correct.
It takes time sir. ಕತೆ ಬೆಳೆಯೋದಕ್ಕೆ ಹುಡುಗ ಹುಡುಗಿ ಬೆಳೆದು ಬಿಡ್ತಾರೆ, ಕತೆ ಬೆಳೆಯೋಕ್ಕೆ ನಿಜವಾಗ್ಲೂ ಜಾಸ್ತಿ ಟೈಮ್ ತಗೊಳುತ್ತೆ.
ಹ್ಞೂ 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 ಹ್ಞೂ
ಅದಕ್ಕೆ ದಿನದ ಲೆಕ್ಕ ಬರಲ್ಲ ಅದು. It takes really big time ಕತೆ ಬೆಳ್ಕೊಳ್ಳೋದಕ್ಕೆ. ಅದು ಶಾಕಾಹಾರಿ ಅಂತ ನಾನು ಹೇಳೋದು.
ಓಕೆ.
ಈಗ ಟ್ರೇಲರಲ್ಲಿ ಸಾಕಷ್ಟು ಶಾಖವನ್ನ ಈಗಾಗಲೇ ಪುಟ್ ಮಾಡಿದೆ ನಮ್ಮ ಶಾಕಾಹಾರಿ.
ಹೌದು. ಹ್ಞೂ ಹ್ಞೂ
ಸೊ ಪ್ರಾಯಶಃ ಅಲ್ಲ, ಖಂಡಿತವಾಗ್ಲೂ ಸಿನಿಮಾ ನೋಡಿದಾಗ
ನೋಡಿ, ಹೌದು.
ಹೌದು ಹೌದು.
ಎಕ್ಸಾಕ್ಟ್ಲಿ ಅಲ್ಲಿ ಏನಿದೆ ಅನ್ನೋದು.
ಏನೋ ಒಂದು ಆಗುತ್ತೆ.
ಎಸ್, ಇವ್ರು ಹೇಳ್ದಾಗೆ ಪ್ರತಿಯೊಂದು ಪಾತ್ರಕ್ಕೂ ಅದು ಒಂದು ಚೌಕಟ್ಟಿದೆ. ಆ ಚೌಕಟ್ಟಲ್ಲಿ ನೀವು ಎಷ್ಟು ಬೇಕಾದರೂ ಆಟ ಆಡ್ಕೊಳ್ಳಿ,
ಹೌದು ಹೌದು,
ಹ್ಞೂ
ಬಟ್ ನಿಮಗಿರೋ ಬೌಂಡ್ರಿ ಇಷ್ಟೇ.
ಅಷ್ಟೇ.
ಒಂಥರ ಬ್ಯಾಡ್ಮಿಂಟನ್ನು, TT badminton ಥರ ನೀವು ಏನು ಶಾಟ್ ಬೇಕಾದ್ರೂ ಡ್ರಾಪ್,
ಪ್ಯಾರಲಲ್ಲಿ ತುಂಬ ಕಥೆಗಳು ನಡೀತಾ ಇರುತ್ತೆ.
Thank you sir.
Smash ಏನು ಬೇಕಾದ್ರೂ ಮಾಡಿ, ಬಟ್ ಬೌಂಡ್ರಿ ಇಷ್ಟೇ.
ಹ್ಞೂ
ಬಟ್ ಅದೇ ತುಂಬ ಇಂಪಾರ್ಟೆಂಟಾಗಿ ಟು ಆ್ಯಡ್ ಮೇಡಮ್ ಹೇಳೋದಕ್ಕೆ, ಕನ್ಕ್ಲೂಷನ್ ಎಲ್ಲ ಕ್ಯಾರೆಕ್ಟರ್ಗೂ ಇದೆ.
ಹ್ಞೂ
ಇವನು ಯಾಕೆ ಬಂದ ಅಂತ ನೀವು ಪ್ರಶ್ನೆ ಮಾಡಲ್ಲ ಸಿನಿಮಾದಲ್ಲಿ.
ಹ್ಞೂ ಹ್ಞೂ ಹ್ಞೂ
ಇವನು ಏನಕ್ಕೆ ಬಂದ, ಇವನು ಏನಕ್ಕೆ ಇವನು ಇದಾಯಿತು, ಇವನ ಆಗಮನ ಏನಕ್ಕೆ, ಇವನು ನಿರ್ಗಮನ ಏನಕ್ಕೆ ಪ್ರಶ್ನೆ ಬರಲ್ಲ ನಿಮಗೆ.
ಹ್ಞೂ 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 ಹ್ಞೂ
ಅಜ್ಜಿ ಇಡೀ ಸಿನಿಮಾ ಒಂದು ಚೌಕಟ್ಟಲ್ಲಿ ಮುಗಿದಿದೆ, ಒಂದು ಚೌಕಟ್ಟಲ್ಲಿ ಶುರುವಾಗಿದೆ ಅಷ್ಟೇ.
ಓಕೆ.
ಇವನು ಬಂದಿದ್ದೇನಕ್ಕೆ, ಬಂದು ಕೆಲಸ ಮುಗಿತು, ರೈಟ್. ನೆಕ್ಸ್ಟ್ ಇವನು ಬಂದ ಏನೋ, ಇವನ್ ಕೆಲಸ ಮುಗಿತು, ರೈಟ್. ನೆಕ್ಸ್ಟ್ ಇವನು ಬಂದ, everything is dark and clear. Thank you so much.
ಮತ್ತು ಪ್ರತಿಯೊಂದು ಪಾತ್ರನೂ ಮನಸ್ಸಲ್ಲಿ ಉಳಿಯುತ್ತೆ.
ಹ್ಞೂ
ಸಕ್ಕತ್ತಾಗಿ
You'll empathise with every character.
ಪ್ರತಿಯೊಂದು. S S,
ಅಂದರೆ ನೀವು ತುಂಬ ವಾಯ್ಲೆನ್ಸ್ ನೋಡಿರ್ತೀರ ಈ ಟ್ರೇಲರಲ್ಲಿ, but you will not hate any
ಹ್ಞೂ
ಹೌದು
character even though there is a lot of violence.
ಒಂಥರ ನಿಧಾನವಾಗಿ ಸೈಲೆಂಟಾಗಿ start ಆಗಿ ಹೋಗುತ್ತೆ ಆ ಥರದಲ್ಲಿ.
ಹೌದು.
ಹೇಳಿದ್ನಲ್ಲ ಸರ್, ಹಿಂಗೆ ಕರ್ಪೂರ ಪಟ್ಟಂತ ಹತ್ಕೊಂಡ್ಬಿಡುತ್ತೆ, ಒಲೆ ಪಟ್ಟಂತ ಹತ್ಕೊಳ್ಳಲ್ಲ.
ಹ್ಞೂ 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 ನಿಧಾನ ಬೆಂಕಿ.
ಹೌದು, ಒಲೆ ಕರ್ಪೂರ ಬೇಗ ಇರುತ್ತೆ, ಒಲೆ ಬೇಗ ಆರಲ್ಲ.
ಹ್ಞೂ
ನೋಡಿ ಭಗವಂತನಿಗೆ ಅಂದರೆ ಸೃಷ್ಟಿ ಎಷ್ಟು ಚೆನ್ನಾಗಿದೆ ಅನ್ನೋದಕ್ಕೆ, ಒಂದು ಪದಾರ್ಥ ಬೇಗ ಹತ್ಕೊಳ್ಳುತ್ತೆ, ಬೇಗ ಹೊಟ್ಟೋಗ್ಬಿಡುತ್ತೆ.
ಹ್ಞೂ ಹ್ಞೂ
ಒಂದು ಪದಾರ್ಥ ನಿಧಾನಕ್ಕೆ ಹತ್ಕೊಳ್ಳುತ್ತೆ, ಲೇಟಾಗಿ ಆರುತ್ತೆ.
ಹ್ಞೂ ಕರೆಕ್ಟ್ ಸರ್.
ಸೊ ಅದು ಶಾಕಾಹಾರಿ ಅಂತ ನಾನು ಹೇಳೋದು.
ಹ್ಞೂ ಹ್ಞೂ
ಖ ಮಹಾಪ್ರಾಣ. ಸೊ ಆ ಖ ಒಲೆ ಉರಿ ಅನ್ನೋ ಒಂದು ಶಾಖ ಇದೆಯಲ್ಲ, ತುಂಬ ಹೊತ್ತು ನೀವು ಸ್ನಾನ ಮಾಡುವಂತಹ ಜಾಗ ಒಲೆ ಇರುವಂತಹ ಮನೆಯಲ್ಲಿ ತುಂಬ ಹೊತ್ತು ಬಿಸಿ ಇರುತ್ತೆ.
ಹ್ಞೂ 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 ಹ್ಞೂ
ಆ ಶಾಖ ಗೊತ್ತಾಗುತ್ತೆ.
ಹ್ಞೂ ಹ್ಞೂ
ನೀವು ಹೋಗಿ ಒಲೆ ಹಂಡೆ ಮುಟ್ಟಿ ಬರಬೇಕು, ನೀರು ಅದ್ದಿದೆಯಾ ಅಂತ ಮುಟ್ಟೋ ಅವಶ್ಯಕತೆ ಇಲ್ಲ.
ಹ್ಞೂ ಹ್ಞೂ
ಒಲೆ ಹಚ್ಚಿದಾಗ it is just that ನೀವು ಎಂಟ್ರಿ ಸುಮ್ಮನೆ ಹಿಂಗೆ ಹೋಗಿ ನೋಡ್ಕೊಂಬಂದು ಕಾದಿದೆ, ಕರೆಕ್ಟ್ ಮೇಡಮ್? ಹಂಗಿರುವಂಥ ಸಿನಿಮಾ ಅಂದರೆ ಸಾಂಕೇತಿಕವಾಗಿ ತುಂಬ ಚೆನ್ನಾಗಿ ಜನಕ್ಕೆ ಮುಟ್ಟುತ್ತಾನೆ ಸರಿಯಪ್ಪ.
ಹ್ಞೂ
ಮತ್ತೆ ಪ್ರತಿಯೊಂದು ಪಾಯಿಂಟಲ್ಲೂ ಆ ಪಾಯಿಂಟಲ್ಲೂ ಒಂದು ಜಸ್ಟಿಫಿಕೇಶನ್ ಸಿಗತ್ತೆ.
ಹೌದು
ಹ್ಞೂ ಹ್ಞೂ
ಯಾಕೆ, ವೈ, how, when, where, ಯಾಕಾಯಿತು ಅಂದರೆ ಈಗ ನಮಗೆ ಥಿಯೇಟ್ರಲ್ಲಿ ಹೇಳ್ತಾರಲ್ಲ ವೈ, when, what, where ಅಂತ, ಅದನ್ನು ಪ್ರತಿಯೊಂದು I think
ಹೌದು,
WH questions ಎಲ್ಲ
ಇಲ್ಲಿ ಹಾಂ, ಸೊ ಅದು ಇಲ್ಲಿ ತುಂಬ ಚೆನ್ನಾಗಿ ಅದನ್ನು ಅಳವಡಿಸ್ಕೊಂಡಿದ್ದಾರೆ. ಪ್ರತಿಯೊಂದು ಪಾತ್ರದ್ದು ಜಸ್ಟಿಫೈ ಮಾಡ್ತಾರೆ.
ಆ್ಯಂಡ್ ಡೀಟೇಲಿಂಗು ಅಷ್ಟೇ ನೀಟಾಗಿ ಬರೆದಿದ್ದಾರೆ ಅವ್ರು ಎಲ್ಲ ಕೆಲವೊಂದು.
ಆ್ಯಂಡ್ ಇನ್ನೊಂದು ತುಂಬ ರಾಜಾರೋಷವಾಗಿ ಹೇಳ್ಬೋದು, ಪ್ರತಿಯೊಂದು ಪಾತ್ರನೂ ತುಂಬ ಚೆನ್ನಾಗಿ ಕಾಣೋ ಹಾಗೆ ಮಾಡಿದ್ದಾರೆ ವಿತ್ the characterisation.
ಹ್ಞೂ
ಅದು ಇಂಪಾರ್ಟೆಂಟ್. ಸಿ ನಿಮಗೆ ಕಾಸ್ಟಿಂಗ್ ದೊಡ್ಡದಲ್ಲ ಸರ್ ಬೇಸಿಕಲಿ. ಸಿ ಅಂದರೆ ಉದಾಹರಣೆಗೆ ನಾನೊಬ್ಬ ನಟ ಅಲ್ಲ ಅಂತ ನೀವು ಅನ್ಕೋಬಹುದು.
ಹ್ಞೂ ಹ್ಞೂ
ನಿಮ್ಮ ಕೈಲಿ ನಟನೆ ಮಾಡಿಸೋದು ತುಂಬ ಸುಲಭನೇ.
ಹ್ಞೂ ಹ್ಞೂ
It doesn't take much time for you to act.
ಹೌದೌದು.
ನಿಮ್ಮ ಕೈಲಿ ಅಭಿನಯ ತೆಗೆಸೋದು ಒಬ್ಬ ನಿರ್ದೇಶಕನಿಗೆ ದೊಡ್ಡ ವಿಚಾರ ಆಗಲ್ಲ.
ಹ್ಞೂ
ಆದರೆ ಅನ್ಕೊಂಡಿರೋಂಥದ್ದನ್ನು ಮಾಡೋದನ್ನು ಸ್ವಲ್ಪ ಟೈಮ್ ತಗೊಂಬೋದು.
ಹೌದು.
ಸೊ ಇಲ್ಲಿ ಕಾಸ್ಟಿಂಗಲ್ಲಿ ಒಂಚೂರು ಬ್ಯಾಕ್ಗ್ರೌಂಡ್ ಇರೋಂಥ ಆರ್ಟಿಸ್ಟ್ಗಳು ಸಿಕ್ಕಿರೋದ್ರಿಂದ, ಒಂದು ಥಿಯೇಟ್ರು ಅಥವಾ ಸಿನಿಮಾ ಮಾಡೋ ಎಕ್ಸ್ಪೀರಿಯನ್ಸು ಅಥವಾ ಸೀರಿಯಲ್ಲು ಅಥವಾ ಮಣ್ಣು ಹೊತ್ತಿರೋನ ಇವರೆಲ್ಲ ಸಿಕ್ಕಿರೋದ್ರಿಂದ it didn't take time for him.
ಹ್ಞೂ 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 ಹ್ಞೂ
Sir ನನಗಿದು ಬೇಕು, ಪಕ್ಕ ನನಗಿದು ಬೇಕು ಸರ್. ಸರ್ 4 ಕಾಲಿದೆ ಸರ್, ನೀವು ಹೆಂಗೆ ಕೂತ್ಕೊತಾರೆ ನೀವು ಡಿಸೈಡ್ ಮಾಡಿ. 4 ಕಾಲಿದೆ ಸರ್, ಇದು ಕಾನ್ಫಿಡೆನ್ಸ್.
ಓ.
4 ಕಾಲಿದೆ ಸರ್, ಹೆಂಗೆ ಬೇಕಾದ್ರೆ ಕೂತ್ಕೊಳ್ಳಿ ಸರ್.
ಹ್ಞೂ
ಸರ್ ಅದು 3 ಕಾಲಿಂದ ಸಿಗುತ್ತೆ, 3 ಕಾಲಿಲ್ಲ ಸರ್, 4 ಕಾಲಿರೋದು, ಅದರಲ್ಲಿ ಅಡ್ಜಸ್ಟ್ ಮಾಡ್ಕೊಂಡು ಹೆಂಗೆ ಮಾಡ್ಬೋದು ಹೇಳಿ ಸರ್.
ಹ್ಞೂ
ಸರ್ ನೀವು ಹಿಂಗೆ ಮಾಡ್ತೀನಿ ಸರ್, ಚೆನ್ನಾಗಿದೆ ಮಾಡಿ ಸರ್, ರೆಡಿ ರೋಲ್ ಹಿಂಗೆ ಪಕ್ಕ ಸರ್, ನಿಮಗೆ ಖುಷಿ ಆಗುತ್ತೆ ನೋಡಿ.
ಹ್ಞೂ
ನಾನು ವಿಶ್ವಜಿತ್ ರಾವ್ DOP ಸಿನಿಮಾಗೆ ಸಾಹಿತಿ ಕೂಡ ಆತ.
ಹ್ಞೂ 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 ಹ್ಞೂ
ಪೂರಕವಾಗಿ ಸಿಗಬೇಕೆಲ್ಲವನ್ನೂ. ಅಂದರೆ ನಿಮಗೆ ಈ ಒಂದು ಇಂಟರ್ವ್ಯೂನ ಕೂತಾಗ ಇದೊಂದು ಬ್ಯಾಕ್ಗ್ರೌಂಡ್ ಚೆನ್ನಾಗಿರುತ್ತೆ, ಇದು ಸಾಥ್ ಕೊಡುತ್ತೆ ನಿಮಗೆ.
ಹೌದು. ಹ್ಞೂ ಹ್ಞೂ ಹೌದು.
ಅಂದರೆ ಈ ಶಾಕಾಹಾರಿ ಒಂದು ಬಟ್ಟೆ ಸಾಥ್ ಕೊಡುತ್ತೆ, ನಾನು ಹಾಕಿರೋ ನನ್ನ ಅಪೇರೆನ್ಸ್ ಸಾಥ್ ಕೊಡಬಹುದು ನಿಮಗೆ.
ಹೌದು. ಹೌದು.
ಇದೇ ಸಿನಿಮಾ ಆಗೋದಲ್ಲ.
Yes sir, correct.
DOP Vishwajit Rao ಅನ್ನೋ ಒಬ್ಬ DOP ಬರ್ತಾನೆ, ಅವನ ಸಾಹಿತ್ಯ ಕೂಡ ಬರೀತಾನೆ.
ಹ್ಞೂ ಹ್ಞೂ ಹ್ಞೂ
ಸಂದೀಪ್ ಶಂಕರ್ ಅನ್ನೋ ಒಬ್ಬ ಡೈರೆಕ್ಟ್ರು, ಅವನು ಎಡಿಟ್ರು ಆಗ್ತಾನೆ, ಟ್ರೈಲರ್ ಅವರೇ ಕಟ್ ಮಾಡ್ತಾನೆ, ಸಾಹಿತ್ಯನ ಸೌಗಂಧಿಕ ಹಾಡು ಅವರೇ ಬರ್ತಿದ್ದಾರೆ,
ಹ್ಞೂ ಹ್ಞೂ
ಸೌಗಂಧಿಕ ಅವರೇ
ಹ್ಞೂ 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 ಹ್ಞೂ
ಶಶಾಂಕ್ ಅಂತ ಒಬ್ಬ ಸಿನಿಮಾ ಎಡಿಟ್ರು ಮಾಡ್ತಾನೆ, ಮ್ಯೂಸಿಕ್ ಮಯೂರ್
ಮಯೂರ್ ಅಂಬೇಕರ್.
ಮಯೂರ್ ಅಂಬೇಕರ್.
ಏನು ಚೆನ್ನಾಗಿ ಮಾಡಿದಂಗೆ ಗೊತ್ತಾ ಸರ್ ಹುಡುಗ, ಅತ್ಯದ್ಭುತ. ನಿಮಗೆ ಮ್ಯೂಸಿಕ್ ಅನ್ನೋದೊಂದು ಪಾತ್ರ ನಾವು ಕಂಡುಕೊಂಡಂಥ ಕಾಂಟೆಂಪ್ರರಿ ಸಿನಿಮಾಗಳಲ್ಲಿ ಮ್ಯೂಸಿಕ್ ಅನ್ನೋದು ಯಾವತ್ತೂ ಕ್ಯಾರೆಕ್ಟ್ರೇ.
ಹ್ಞೂ ಹೌದು.
ನಾವು ಮಾಡೋವಂಥ ಸಿನಿಮಾಗಳು ಸಾಕಷ್ಟು ಸೋ ಮೆನಿ ಥಿಂಗ್ಸ್ ನಮ್ಮನ್ನು ತಗೊಂಡು ಮ್ಯೂಸಿಕ್ is beautiful play. Music ಅನ್ನೋದು ಎಷ್ಟು ಚೆನ್ನಾಗಿರೋಂಥ ಕ್ಯಾರೆಕ್ಟರ್ ಆಗುತ್ತೆ ನಾವು ಮಾಡೋ ಸಿನಿಮಾಗಳಲ್ಲಿ.
ಹ್ಞೂ ಹ್ಞೂ
ಕಮರ್ಷಿಯಲ್ ಸಿನಿಮಾಗಳು ಬೇರೆ ಆಗ್ಬೋದು ಸರ್, ನಮ್ಮ ಬದುಕು ಕಾಂಟೆಂಪ್ರರಿ ಸಿನಿಮಾಗಳನ್ನೇ, ಆಫ್ ಬೀಟ್ ಸಿನಿಮಾಗಳನ್ನ ನಾವು ಮಾಡೋದು ಸರ್.
ಹ್ಞೂ ಹ್ಞೂ
ಈ ಥರ ಸಿನಿಮಾಗಳಲ್ಲಿ ಮ್ಯೂಸಿಕ್ ಎಷ್ಟು ಚೆನ್ನಾಗಿರುತ್ತೆ, ಪ್ರತಿಯೊಬ್ಬರು ಒಂದು ಕ್ಯಾರೆಕ್ಟರ್ಗೆ ಅವ್ರು ಫಿಕ್ಸ್ ಮಾಡಿ ಇಟ್ಬಿಟ್ಟಿದ್ದೀವಿ. ಗುರು ನೀನು ಇದು ನಿನ್ ಗುರು, ನಿನ್ನ ಜವಾಬ್ದಾರಿ ಇದು, ಇದಿಷ್ಟು ಮಾಡ್ಬೇಕು ನೀನು, ಓಕೆ ನೆಕ್ಸ್ಟ್ ನೀನಿದು ನೀನಿದು ನೀನಿದು, everybody is been assigned a beautiful play.
ಹ್ಞೂ
ಅವ್ರವ್ರು ಅಷ್ಟು ಮಾಡಿದ್ರೆ ಸಾಕು.
ಒಂದು ಎರಡು ಎಕ್ಸ್ಪೀರಿಯನ್ಸ್ಗಳು ಸಿಗುತ್ತೆ. ಒಂದು ವರ್ಚುವಲ್ ಎಕ್ಸ್ಪೀರಿಯನ್ಸ್ ಇರುತ್ತೆ, ಇನ್ನೊಂದು ರಿಯಲ್ ಎಕ್ಸ್ಪೀರಿಯನ್ಸ್ ಅಂತ ಇರುತ್ತೆ.
ಹ್ಞೂ ಹ್ಞೂ
ರಿಯಲ್ ಎಕ್ಸ್ಪೀರಿಯನ್ಸ್ ಯಾವಾಗ ಸಿಗೋದು?
ಹ್ಞೂ
ನೀವು ಅದ್ರ ಜೊತೆ ಟ್ರಾವೆಲ್ ಮಾಡಿದಾಗ.
ಹೌದು.
ಸೊ ಹಾಗಾಗಿ ಪ್ರತಿಯೊಂದು ಕ್ಯಾರೆಕ್ಟರ್ ಆ್ಯಸ್ ಎ ಕ್ಯಾರೆಕ್ಟರ್ ನಾನು ಆ ಪಾತ್ರ ನಾನು ಕೇಳಿದ ತಕ್ಷಣ ನಾನು ಅದ್ರ ಜೊತೆ ಟ್ರಾವೆಲ್ ಮಾಡೋಕ್ಕೆ ಶುರು ಮಾಡಿಬಿಟ್ಟೆ. ಅವ್ರು ಶೂಟಿಂಗ್ ಯಾವಾಗಲಾದ್ರೂ ಮಾಡ್ಕೊಳ್ಳಿ, ಓ ಈ ಪಾತ್ರ ಅಂದ ತಕ್ಷಣ ಓಕೆ ಅಂದರೆ ಅದೊಂದು ಬ್ಯೂಟಿ ಸಿಗತ್ತೆ, ಒಂದು ಸಮಾಧಾನ ಸಿಗತ್ತೆ.
ಹ್ಞೂ
ಅದೇ ಥರ ಪ್ರತಿಯೊಬ್ಬರು ಸಿನಿಮಾ ನೋಡಬೇಕಾದ್ರೂ ಪಾತ್ರದ ಜೊತೆ ಟ್ರಾವೆಲ್ ಮಾಡ್ತಾರೆ, ಸಿನಿಮಾದ ಜೊತೆ ಟ್ರಾವೆಲ್ ಮಾಡ್ತಾರೆ, ಮ್ಯೂಸಿಕ್ ಜೊತೆ ಟ್ರಾವೆಲ್ ಮಾಡ್ತಾರೆ, ಲೈಟಿಂಗ್ ಆಗಿರ್ಬೋದು, ಸಿಚುವೇಶನ್ ಆಗಿರ್ಬೋದು, ಲೊಕೇಶನ್ ಆಗಿರಬಹುದು, ಎಲ್ಲದರ ಜೊತೆ ಟ್ರಾವೆಲ್ ಮಾಡ್ತಾರೆ.
ಚೆನ್ನಾಗಿ ಬ್ಲೆಂಡ್ ಆಗಿದೆ ಎಲ್ಲ ಬಂದ್ಬಿಟ್ಟು. It's
So when you travel, the experience is real, it's original.
Yes madam.
So ನೀವು ಸಿನಿಮಾದಲ್ಲಿ ಕೂತಾಗ ನೀವೊಂಥರ ಅಲ್ಲೇ ಇದ್ದೀರಾ ಅನ್ನುವಂಥ ಒಂದು ಎಕ್ಸ್ಪೀರಿಯನ್ಸ್ ಬರುತ್ತೆ. ನಮಗೆ ಬಂತು ನಾವು ಸಿನಿಮಾ ನೋಡಿದಾಗ.
ಹ್ಞೂ ಹ್ಞೂ
ಆ ಥರ ಒಂದು ಅನುಭವ ನೋಡೋರ್ಗು ಬಂದರೆ I think
ಅಂದರೆ ಆ್ಯಕ್ಟ್ ಮಾಡೋರ್ಗು ಜಡ್ಜ್ಮೆಂಟ್ ಸಿಗ್ತದೆ.
16.
yes yes yes.
Act ಮಾಡ್ಬೇಕಾದ್ರೂ ಇದು ಹಿಂಗೆ ವರ್ಕ್ ಆಗುತ್ತೆ, ಇದು ಇಷ್ಟೇ ವರ್ಕ್ ಆಗುತ್ತೆ, ಇದು ಹಿಂಗೆ ಆಗುತ್ತೆ, ಇದು ಇಷ್ಟೇ ಚೆನ್ನಾಗಿ ಬರುತ್ತೆ ಅನ್ನೋದು ಜಡ್ಜ್ಮೆಂಟು ತುಂಬ ಚೆನ್ನಾಗಿ ಪ್ಲೇಸ್ ಮಾಡ್ದ ಸರ್ ಆ ಮನುಷ್ಯ ತಲೆ ಒಳಗೆ.
ಹ್ಞೂ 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 ಹ್ಞೂ
ಇವಾಗ ನೀವು ಬರೀ ಇಂಟ್ರೊಡ್ಯೂಸ್ ಮಾತ್ರ ಮಾಡಿರೋದು, ಮಿಕ್ಕಿದ್ದೆಲ್ಲ ನಾವೇ ಒದರ್ಕೊಂಡು ಹೋಗ್ತಿದ್ದೀವಿ ಅಷ್ಟೇ ಮಾಡಿದ್ದವ್ರನ್ನ.
ಹೌದು ಹೌದು ಹೌದು. ಓ, ಡೈರೆಕ್ಟ್ರು.
ಹೌದು, ಇಂಟ್ರೊಡ್ಯೂಸ್, ನಮಸ್ತೆ ಮೇಡಮ್, ನಮಸ್ತೆ ಮೇಡಮ್, ನಮಸ್ತೆ ಅಷ್ಟೇ
ಮತ್ತೆ
ಹಾಂ, ಮಾತಾಡಿ ಮಾತಾಡಿ, ಸಿನಿಮಾ ಬಗ್ಗೆ ಮಾತಾಡಿ.
ಮುಗಿದೋಯ್ತು, ಅಷ್ಟೇ ಮಾತಾಡಿ. ಪಾಟ್ನೆ ಒದರ್ಕೊಂಡು ಹೋಗ್ತಾ ಇದ್ದೀವಿ. ಕ್ವಶನ್ ಸರ್ ನಾವೇ ಹತ್ತು ಓದ್ಕೊಂಡು ಹೋಗ್ತೀವಿ. ಎಷ್ಟು ಖುಷಿ ಇರ್ಬೇಕಲ್ಲ ಪಾಪ ನಿಮಗೆ ಇಂಥ ಇಂಟರ್ವ್ಯೂ ಮಾಡೋದಕ್ಕೆ.
ನೀವೇ ಬೇಕು ಸರ್, ನಿಮ್ಮಂಥರೇ ಬೇಕು ನಮಗೆ.
ಜನಕ್ಕೆ ಹಂಗೆ ಅನಿಸ್ತಿಲ್ಲ.
ಇದಾದ್ಮೇಲೆ ಅನ್ಸುತ್ತೆ, ಇಂಟರ್ವ್ಯೂ ಆದ್ಮೇಲೆ.
ಹಾಂ, ಹ್ಞೂ, ಖಂಡಿತ ಅನಿಸುತ್ತೆ ಸರ್. ಹೇಳಿ ನಿಮ್ಮ ಪಾತ್ರ.
ಸೊ ಅಂದರೆ ಇವರು ಯಾವಾಗಲೂ ಹೇಳ್ತಾರೆ ಮಳ್ಳರಿಯೋದು ಅಂತ.
ಹ್ಞೂ,
ಮಳ್ಳರಿಯೋದು
ಮಳ್ಳರಿ
ಮಳ್ಳರಿ.
ಮಳ್ಳರಿಯೋದು ಅಂತಂದ್ರೆ ಏನು ಅಂದರೆ ಮಜಾ ಮಾಡೋದು.
ಹಾಂ ಹಾಂ.
ಏನು ಮಾಡ್ತಿದ್ದೆ ಅಂದರೆ ಬನ್ನಿ ಮಳ್ಳರಿಣ ಬನ್ನಿರಿ, ಏನು ಕೆಲಸ ಇಲ್ಲ ಇವತ್ತು, ಬನ್ನಿ ಮಳ್ಳರಿಣ.
ಹ್ಞೂ
ಏನು ಏನು ಬೇಡದ್ರೆ ಕಿತ್ತೋಗಿರೋದು ನೋಡಿ, ಆ ಕಂಬಿ ಎಷ್ಟು ಚೆನ್ನಾಗಿದೆ ಅಲ್ಲ ನೋಡು, ಅಲ್ಲಿ ಕಲ್ಲು ಎಷ್ಟು ಚೆನ್ನಾಗಿದೆ ನೋಡು, ಏನು ಜಗತ್ತಿನಲ್ಲಿ ಏನೂ ಇಲ್ಲ, ಬೇಡದೇ ಇರೋದೆಲ್ಲ ಮಾತಾಡ್ಕೋಬೋದು.
ಹ್ಞೂ ಹ್ಞೂ
ಆ ಥರ ಮಾತಾಡೋದು ನನ್ನ ಕ್ಯಾರೆಕ್ಟರ್. ಬಟ್ ಮಜಾ ಏನು ಅಂತಂದರೆ ಇಷ್ಟು ದಿನದ ನನ್ನ ಅಭಿನಯದ ಬದುಕಲ್ಲಿ ಹಾಸ್ಯಕ್ಕೆ ಒಂದು ವಿಚಾರ ಇದೆ ಅಂತ ಹೇಳ್ಕೊಟ್ಟಂಥ ಸಿನಿಮಾ ಇದು.
ಹ್ಞೂ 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 ಹ್ಞೂ
ನಾರ್ಮಲಿ ಸಂಗೀತ ಇದು ಕಾಮಿಡಿ ಮಾಡ್ಬೇಕಾದ್ರೆ ನೀವು ಸುಮ್ಮನೆ ಬಾ ಮಜಾ ಮಾಡು ಹೋಗೋ ಇರುತ್ತೆ ಸಹಜವಾಗಿ, ನೀವು ನೋಡೋದು. ಬಟ್ ಹಾಸ್ಯದ ಹಿಂದೆನೂ ಒಂದು ಕತೆ ಇದೆ ಅಂತ ಹೇಳಿದಂಥ ಸಿನಿಮಾ ಇದು.
ಸಿಚುವೇಶನಲ್ ಕಾಮಿಡಿ ಅಂತಾರಲ್ಲ, ಯಾ.
ಜನರಲಿ ಸಿಚುವೇಶನ್ ಆಗ್ಬೋದು, ಆಮೇಲೆ ಪ್ಲಾಸ್ಟಿಕ್ ಆಗ್ಬೋದು, ಆಮೇಲೆ ಸಟೈರ್ ಆಗ್ಬೋದು, ಏನು ಬೇಕಾದ್ರೂ ಆಗ್ಬೋದು.
ಹ್ಞೂ
ಬಟ್ ಇವೆಲ್ಲವೂ ಲೇವಡಿ ಮಾಡಿಸಿ, ಬೇಸಿಕಲಿ ಲೇವಡಿ ನಮ್ಮನ್ನ ಲೇವಡಿ ಮಾಡ್ಕೊಂಡಾಗ ಜನಕ್ಕೆ ಇಷ್ಟ ಆಗುತ್ತೆ, ಅದು ಸಹಜವಾದ ಇದು ಕ್ರಿಯೆ.
ಹ್ಞೂ.
ಬಟ್ ಇಲ್ಲೇನು ಅಂತಂದರೆ ನೀವು ಕಾಮಿಡಿ ಮಾಡಿದಾಗ ಅದ್ರ ಹಿಂದೆ ಒಂದು ಉದ್ದೇಶ ಇದೆ ಅಂತ ನಾರ್ಮಲಿ ಇರಲ್ಲ. ಕಾಮಿಡಿ ಮಾಡಿದಾಗ ನಾರ್ಮಲಿ ಅದ್ರ ಹಿಂದೆ ಉದ್ದೇಶ ಇರಲ್ಲ, ಅಷ್ಟೇ.
ಕರೆಕ್ಟ್. ನಗು.
ನಗು ಅನ್ನೋದು ಬಿಟ್ಟರೆ ಆ ನಗುವಿನ ಹಿಂದೆ ಅವ್ನು ಏನಕ್ಕೆ ನಗಿಸ್ತಿದ್ದಾನೆ ಅನ್ನೋ ಉದ್ದೇಶ ಇರಲ್ಲ.
ಹ್ಞೂ ಹ್ಞೂ.
ಸಹಜವಾಗಿ ಅದು ನಗಿಸ್ಬೇಕು ಅನ್ನೋ ಉದ್ದೇಶ ಆಗಿರುತ್ತೆ.
ಹೌದು.
ಇಲ್ಲಿ ಹಾಗಲ್ಲ, ಇಲ್ಲಿ ನಗಿಸೋ ಹಿಂದೆ ಉದ್ದೇಶ ಇದೆ ಕಥೆನಲ್ಲಿ, ಅದು ಇಂಪಾರ್ಟೆಂಟ್ ಆಗುತ್ತೆ.
ಹ್ಞೂ ಹ್ಞೂ
ಅದು ನನ್ನ ಕ್ಯಾರೆಕ್ಟ್ರು
ಆ್ಯಂಡ್ I think ಈ ಫಿಲ್ಮಲ್ಲಿ you can't say ಇವ್ರ ಹೀರೋ, ಇವ್ರ ಹೀರೋಯಿನ್ನು, ಇವ್ರ ಕಾಮಿಡಿಯನ್ನು, ಹಾಗೇನೂ ಇಲ್ಲ.
ಅನ್ಸೋದೇ ಇಲ್ಲ.
ಅದು ಅಂದರೆ we are all characters, ಸ್ಟೋರಿನೇ hero actually.
ಹ್ಞೂ ಹ್ಞೂ.
ಆ್ಯಂಡ್ ಇವರಲ್ಲಿ
ಸುಮ್ಮನೆ ಅವ್ರು ಹೇಳಿದ್ದಕ್ಕೆ ಉದಾಹರಣೆ, ನಾರ್ಮಲಿ ಒಂದು ಪೋಸ್ಟಲ್ಲಿ ಏನಿರುತ್ತೆ, ಹೀರೋ ಹೀರೋಯಿನ್ ಫೋಟೋ ಹಾಕಿ
ಹೌದು,
ಇಲ್ಲಿ
ಎಲ್ಲಿ ಹಾಕ್ತೀನಿ
ಎಲ್ಲರೂ ಹೀರೋ ಹಾಗಾದ್ರೆ.
ಎಕ್ಸಾಕ್ಟ್ಲಿ. ಅಂದರೆ ಇವ್ರ ಹೀರೋ ಇವ್ರ ಹೀರೋಯಿನ್ ಅಥವಾ ಇವ್ರ ಹೀರೋ ಇವ್ರ ಹೀರೋಯಿನ್ ಅಂತ ಅಲ್ವಲ್ಲ.
ಅಲ್ಲ. ಸೊ ಇದ್ರಲ್ಲಿ ಕ್ಯಾಟಗರೈಸ್ ಮಾಡೋದು ತುಂಬ
ಹೌದು, ಕರೆಕ್ಟ್.
ಹಾ, ಅಂದರೆ
ಕಷ್ಟ. ಇವರೇ ಇವರು ಇದೇ ಕ್ಯಾಟಗರಿಲಿ ಇವ್ರು ಬೀಳ್ತಾರೆ ಹಾಗಿಲ್ಲ.
ಸಿ ಒಂದು ವಿಚಾರ ಏನು ಅಂತಂದ್ರೆ, ಇವಾಗ ಇವರಿಬ್ರು ಇಲ್ಲಿದ್ದಾರೆ ಅಂತಂದ್ರೆ ಇವ್ರು ಹೀರೋ ಹೀರೋಯಿನ್ ಅನ್ಕೋಣ ನಾವು, ಇವರು ಎರಡು ಮೇಜರ್ ಲೀಡ್ ಇವರು ಅಂತ ಅನ್ಕೊಂಡು.
ಹೌದೌದು. ಹ್ಞೂ ಹ್ಞೂ
ಇಲ್ದಿರೋರು ಏನ್ ಮಾಡ್ತಾರೆ, ಆಕ್ಚುಲಿ ಹೀರೋ ಹೀರೋಯಿನ್ ಫೋಟೋ ಏನಕ್ಕೆ ಬರಲ್ಲ ಅಂದ್ರೆ, ಒಂದು ಸೂಕ್ಷ್ಮ ಬಿಟ್ಕೊಡೋದಾದ್ರೆ ಏನೋ ಒಂದು ದೊಡ್ಡ ವಿಚಾರ ಇರಬೇಕಲ್ಲಿ.
ಹ್ಞೂ ಹ್ಞೂ ಹ್ಞೂ.
ಬರೀ ಹೆಸರುಗಳೇ ತಲೆ ಕೆಡಿಸ್ಕೊಬಿಡಿ, ದೊಡ್ಡ ಮುಲಾಜೆ ಇಲ್ಲ, ಚಾನ್ಸೇ ಇಲ್ಲ, ಅಲ್ಲಲ್ಲ ಫೋಟೋ ಹಾಕೊಳಕ್ಕಾಗಲ್ಲ ಇಂಥ ಸಿನಿಮಾಗಳಲ್ಲಿ.
ಹೌದು. ಅಲ್ಲ, ನೋಡ್ತಾ ಎಲ್ಲಾದ್ರೂ ಇದೆಯಾ?
ಬಟ್ ವಿಚಾರ ಏನು ಅಂತಂದ್ರೆ, ಯಾರು ಇಲ್ವೋ they will be one of the key roles.
ಹ್ಞೂ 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 ಹ್ಞೂ. ಕತೆನೇ ಹೀರೋ, ಕ್ಯಾರೆಕ್ಟರ್ ಹೀರೋ.
ಹಾ, ನೋಡಿದ್ದು ಸುಳ್ಳಾಗಬಹುದು, ಕೇಳಿದ್ದು ಸುಳ್ಳಾಗಬಹುದು. ಇಲ್ಲಿ ಉಲ್ಟಾ ಆಗುತ್ತೆ, ನೋಡಿದ್ದು ನಿಜನೇ, ಕೇಳಿದ್ದು ನಿಜನೇ.
ಹ್ಞೂ ಹ್ಞೂ
ಇರೋರು ಸತ್ಯವೇ, ಇಲ್ಲದೆ ಇರೋರು ಸತ್ಯವೇ.
ಹ್ಞೂ
ಈ ಸಿನಿಮಾದಲ್ಲಿ ಯಾರು ಪೋಸ್ಟರ್ ಇಲ್ಲೇ ಇರುವೋ ಅವರು ಸತ್ಯವೇ, ಅವರು ತುಂಬ ಕೀ ರೋಲ್ ಇಂಪಾರ್ಟೆಂಟ್ ಆಗುತ್ತೆ.
ಹ್ಞೂ ಹ್ಞೂ ಹ್ಞೂ
ಯಾವುದೋ ಒಂದು ಪುಟಾಣಿ ಕ್ಯಾರೆಕ್ಟರ್ ಬಂದೋಗುತ್ತೆ ಸರ್, ಪಟ್ಟಿ ಮಗ ಏನು ಮಾಡ್ದ ಅನ್ಸುತ್ತೆ ನಿಮಗೆ, ಏನು ಚೆನ್ನಾಗಿ ಮಾಡೋದಿಲ್ವಾ?
ಹ್ಞೂ ಹ್ಞೂ
ಸುಮ್ಮ ಬಂದು ಹೋಗ್ತಾನೆ ಅವನು, ಎಷ್ಟು ಚೆನ್ನಾಗಿ ಮಾಡ್ತಾನೆ ಅವನು
ಅದೇ ಹೇಳಿದ್ನಲ್ಲ, ಒಂದೊಂದು ಸಣ್ಣ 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 ಅಂತ ಅಲ್ಲ, ಒಂದು ಪಾತ್ರ ಯಾವುದೇ ಬಂದು ಹೋದ್ರು ಅದು ಎಷ್ಟು ಸ್ಕ್ರೀನ್ ಟೈಮ್ ಶೇರ್ ಮಾಡಿದೆ ಅನ್ನೋದಕ್ಕಿಂತ ಅದು ಯಾಕೆ ಅಲ್ಲಿ ಬಂದಿದೆ,
ಹ್ಞೂ
ಅನ್ನೋದು.
ಇಂಪಾರ್ಟೆನ್ಸ್ ಅದ್ರದ್ದು.
ಇಂಪಾರ್ಟೆನ್ಸ್ ಏನು ಅಂದರೆ ಪ್ರತಿಯೊಂದಕ್ಕೂ ಅಲ್ಲಿ ಒಂದು ಇಂಪಾರ್ಟೆನ್ಸ್ ಇದೆ, ಅದಕ್ಕೆ ಒಂದು ಕೆಲಸ ಇದೆ.
ಹ್ಞೂ
ಆ ಕೆಲಸನ ತುಂಬ ಅಚ್ಚುಕಟ್ಟಾಗಿ ನಿರ್ದೇಶಕರು ಮಾಡಿಸಿದ್ದಾರೆ, ಕಲಾವಿದರು ಮಾಡಿದ್ದಾರೆ,
ಹೌದು.
ಹ್ಞೂ ಹ್ಞೂ
ಎಲ್ಲವೂ ಆಗಿದೆ.
ಅಂದ್ರೆ ಈ ಕ್ಯಾರೆಕ್ಟರ್ಸ್ ಇರ್ತಿರ್ಲಿಲ್ಲ ಅಂದ್ರೆ ಅವರಿಬ್ರು ಮೀಟೇ ಆಗ್ತಿರ್ಲಿಲ್ಲ.
ಹ್ಞೂ ಹ್ಞೂ
ಸೊ ಹಾಗೆ ಅದು. ಸೊ you can't see.
ಬಿಟ್ಕೊಡ್ಬಾರ್ದು Content.
ಇಲ್ಲ, ಹಂಗಲ್ಲ, ಅವ್ರು ಮೀಟ್ ಆಗ್ತಾರೆ, ಟ್ರೇಲರಲ್ಲಿ ಇದೆ, ಮೀಟ್ ಆಗ್ತಾರೆ, ಅವರು ಮೀಟ್
ಹ್ಞೂ ಮೀಟ್ ಆಗ್ತಾನೆ.
ಅದೇ
ಆಗ್ತಾರೆ. ಸೊ ಅವರಲ್ಲಿ ಬಂದು ಮೀಟ್ ಆಗ್ಬೇಕಂದ್ರೆ ನಮ್ದೆಲ್ಲ ಪಾತ್ರಗಳು
ಸರಿ,
ಹ್ಞೂ
it plays a role.
ಹ್ಞೂ
ಅದು ಹೆಂಗೆ
ಪ್ಲೀಸ್ ಪ್ರಶ್ನೆ ಕೇಳಿ.
ಹ್ಞೂ
ಹಾ,
ಪ್ಲೇಸ್ ಅ ರೋಲ್ ಅಂತ you have to see.
ಅಲ್ಲ, ನಾನೇನು ಮಾತಾಡಲ್ಲ ಮಾತಾಡಲ್ಲ ಅಂತ ಇಷ್ಟೆಲ್ಲ ಚೆನ್ನಾಗಿ ಮಾತಾಡ್ತಾರೆ.
ಅಲ್ಲ, ಚೆನ್ನಾಗಿ ಮಾತಾಡೋದು ಅವರು ಪ್ರತಿಭೆ ಇದೆ, ಅದು ಅನ್ವೇಷಣೆ ಆಗಿರೋದಕ್ಕೆ ಆ ಪ್ರತಿಭೆ ಹೊರಹೊಮ್ತಾ ಇರೋದು, ಒಳ್ಳೆ ಪ್ರತಿಭೆ.
ಹಾಂ, ಓಕೆ ಓಕೆ.
ಬಟ್ ನೀವು ಪ್ರಶ್ನೆ ಕೇಳಬೇಕು ಅಂತ ನಂಗೆ ಆಸೆ.
ಹೇಗಿತ್ತು ಆ್ಯಕ್ಟಿಂಗ್ ಎಕ್ಸ್ಪೀರಿಯನ್ಸ್ ಎಲ್ಲ ಇವ್ರ ಜೊತೆ ಎಲ್ಲ ಆ್ಯಕ್ಟ್ ಮಾಡಿದ್ದು?
ಅದೇ ಹೇಳದ್ವಲ್ಲ, ಇವಾಗ ಮತ್ತೆ ಅಲ್ಲಿಂದ ಸ್ಟಾರ್ಟ್ ಮಾಡ್ಬೇಕಾ?
ಅಲ್ಲ, ರಘು ಸರ್ ಜೊತೆ, ಗೋಪಾಲ್ ಸರ್ ಜೊತೆ.
ಇನ್ನೇನು ಅದೇನು ಹೇಳಂಗೆ ಇಲ್ಲ,
ಹ್ಞೂ
ತುಂಬಾ ಚೆನ್ನಾಗಿತ್ತು.
ಅಷ್ಟೇ.
ಅಷ್ಟೇ ಹೇಳ್ಬೇಕಾಗಿರೋದು.
ಅಲ್ಲ, ಅದನ್ನೇ ಹೇಳಂಗಿಲ್ವಾ?
ಇನ್ನು
ಏನಾಗುತ್ತೆ ಗೊತ್ತಾ, ಕೆಲವು ಥಿನ್ ಲೈನಲ್ಲಿ ವರ್ಕ್ ಆಗ್ತಿರುತ್ತೆ.
ಅಲ್ಲ, ಹೇಗೈತೆ ಆ್ಯಕ್ಟಿಂಗ್ ಮಾಡಿ?
ಹಾ, ಅದು ಬಿಟ್ವೀನ್ the lines ಇರುತ್ತೆ, ಅದು ಇನ್ ಬಿಟ್ವೀನ್ the lines ಅಂತ ಇರುತ್ತಲ್ಲ,
ಅಲ್ಲ, ನಾನೇನು ಕೇಳಿದೆ ಅಂದರೆ, ಹೇಗೆ ಜೊತೆ ಆ್ಯಕ್ಟ್ ಮಾಡಿದ್ರೆ ಹೇಗಿತ್ತ?
ಚೆನ್ನಾಗಿ ಸಖತ್ತಾಗಿತ್ತು, ಒಳ್ಳೆ
ಚೆನ್ನಾಗಿತ್ತು,
ಸಖತ್.
ಆರ್ಟಿಸ್ಟ್ ಅವರು, ರಂಗಾಯಣಗಳು ತುಂಬಾ ಒಳ್ಳೆ ಆರ್ಟಿಸ್ಟು.
ಬ್ಯೂಟಿಫುಲ್.
ಗೋಪಾಲ್ ದೇಶಪಾಂಡೆ ಎಂತ ಒಳ್ಳೆ ಆರ್ಟಿಸ್ಟ್ ಅಂತೀರಾ, ಎಂತ ಒಳ್ಳೆ ಆರ್ಟಿಸ್ಟ್, ಎಂತ ಒಳ್ಳೆ ಆರ್ಟಿಸ್ಟ್, ಎಂತ ಒಳ್ಳೆ ಆರ್ಟಿಸ್ಟ್.
ಅದಾರು ಹೇಳಕ್ಕೆ ಹೇಳಿ ಸರ್ ಅಟ್ಲೀಸ್ಟ್.
ಆಗಲ್ಲ ಅದೇನೆ ಒಂದು ಪುಟಾಣಿ ಲೈನ್ ಮಧ್ಯೆ ಓಡಾಡ್ತಾ ಇದ್ವಿ ನಾವು.
ಹೇಳದ್ನಲ್ಲ, ತುಂಬಾ ಚೆನ್ನಾಗಿತ್ತು.
ಹಾಂ
ನಮ್ಮೆಲ್ಲರಿಗೂ ಗೊತ್ತು ಅದು ಹರಿಯಲ್ಲ ಮುರಿಯಲ್ಲ ಕಡಿಯಲ್ಲ ಅದು ಅಂತ.
ಹ್ಞೂ ಹ್ಞೂ
ನಮ್ಮ ಉದ್ದೇಶ ಏನು ಅಂತ ನಿಧಾನಕ್ಕೆ ನಡ್ಕೊಂಡು ಹೋಗ್ಬೇಕಷ್ಟೇ ಹೊರತು ಹರಿಯಲ್ಲ ಅನ್ನೋ ತಲೆಯಲ್ಲಿದೆ, ಕಿತ್ತೋಗಲ್ಲ ಅನ್ನೋ ಕಾನ್ಫಿಡೆನ್ಸ್ ಇದೆ.
ಹ್ಞೂ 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 ಓಕೆ. ಹ್ಞೂ ಹ್ಞೂ
ನಿಧಾನಕ್ಕೆ ಹಿಂಗೆ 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 ದಾರದ ಮೇಲೆ ನಡ್ಕೊಂಡು ಹೋಗ್ತಾ ಇದ್ದೀವಿ.
ಓಕೆ ಬಿಡಿ, ಸಿನಿಮಾದ ಬಗ್ಗೆ ಬೇಡ. ಅಲ್ಲ, ಒಂದೇ ಸೆಟ್ಟಲ್ಲಿ ಯಾವ ರೀತಿ ಇರ್ತಾ ಇದ್ರು ಅಂತ.
ಅಯ್ಯೋ ಒಳ್ಳೆದೇ ಇದೆ. ನಾನು ಮೇಡಮ್ ಸಿಕ್ಕ ಅದೇನೆ ಹೇಳ್ದೇನೆ ಚೆನ್ನಾಗಿ
ಅಲ್ಲ, ರಘು ಸರ್, ಗೋಪಾಲ್ ಸರ್.
ಅದು ಬೇರೆ ಲೆಕ್ಕಾಚಾರ.
ಅಲ್ಲ, ಮಾತಾಡಲ್ಲ ಅನ್ಸುತ್ತೆ ಜಾಸ್ತಿ ಗೋಪಾಲ್ ಸರ್.
ಯಾರು ಗೋಪಿ ಸರ್
ಗೋಪಾಲ್ ಸರ್.
ಗೋಪಿ ಸರ್ ಮಾತಾಡಲ್ಲ.
ಏನು ಗೊತ್ತಾ, ನಾನು ಇದನ್ನು ತುಂಬ ಕಡೆ ಹೇಳ್ತೀನಿ ನಾನು.
ಹಾಂ, ಸುಮ್ಮನೆ ಹ್ಞೂ ಅಂದರೆ ಹ್ಞೂ ಆ ಥರ.
ಅಲ್ಲ ಹಂಗಲ್ಲ, ಅಂದರೆ ಸಿ ಅವ್ರಿಗೆ he's selective speaker.
Gentleman.
ಯಾಕೆ ನಾನು
ಯಾಕೆ?
ನೀವು ಹೌದು, ಆಗಲ್ಲ ಸರ್ ಹೇಳಿದ್ದ.
ಕಿತ್ತೋದವನು ಹಂಗೆ ಅಲ್ಲ. ಸಿ ಏನಾಗುತ್ತೆ ಗೊತ್ತಾ, ಸೆಲೆಕ್ಟಿವ್ ಸ್ಪೀಕರ್ಸ್ ಏನು ಮಾಡ್ತಾರೆ ಗೊತ್ತಾ, ಎಲ್ಲಿ ಬೇಕೋ ಅಲ್ಲಷ್ಟೇ ಮತ್ತೆ ನೀವು ಇಂಟರ್ವ್ಯೂನಲ್ಲಿ ಕೆಟ್ಟ ಕೊರಕ ಮಾತಾಡ್ಸೋಕ್ಕಾಗಲ್ಲ ಅವ್ರಿಗೆ.
ಹ್ಞೂ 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 ಹೌದು.
ನಾವು ಕೆಟ್ಟ ಕೊರಕ ಮಾತಾಡ್ತೀವಿ, ಹಂಗಂದ್ರೆ ನಾನು ಥಿಯೇಟ್ರ್ ಅವ್ರ ಥಿಯೇಟ್ರ್ ಅಲ್ಲ ಅಂತಲ್ಲ, ಅವ್ರು ಇನ್ನೂ ದೊಡ್ಡ ಥಿಯೇಟ್ರ್ ಅವರು, ಪುಟಾಣಿ ಥಿಯೇಟ್ರ್ ಅವ್ರು ದೊಡ್ಡ ಥಿಯೇಟ್ರು.
ಹ್ಞೂ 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 ಹ್ಞೂ
ವಿಚಾರ ಏನು ಅಂತಂದರೆ is A selective speaker, ಎಷ್ಟು ಬೇಕೋ ಅಷ್ಟು ಮಾತ್ರ ಮಾತಾಡ್ತಾರೆ.
ಹ್ಞೂ
ನಮಗೇನು ಅಂತಂದರೆ ನಮಗೆ ಒಂಚೂರು ಕೊಟ್ಟರೆ ಇಷ್ಟು ಮಾತಾಡ್ತಾರೆ ನಾವು.
ಹ್ಞೂ ಹ್ಞೂ
ಅವ್ರ ಹತ್ರ ಅವ್ರು ಯಾವ ಥರ ಅಂದರೆ he prepares whatever he talks, he prepares.
ಹ್ಞೂ
ಓದಬೇಕು, ಇದು ನೋಡಬೇಕು, ಓ ಇದು ಹಿಂಗೆ ನಮ್ದು ಹಂಗಾರೆ ಕೊಟ್ಟ ತಕ್ಷಣ ಹರಣಿ ನೀವೇ ಸ್ಕ್ರಿಪ್ಟ್ ಕೊಟ್ಟರೆ ಮಾತಾಡೋಕೆ ಏನಾರು ಅಂದರೆ ನಾವು ಹೆಂಗೆ ಮಾತಾಡ್ತೀವಿ ಅಂದರೆ ಅವ್ರಿಗೆ ಯಾರ ಹತ್ರ ಚೆನ್ನಾಗಿ ಮಾತಾಡ್ಬೇಕು ಅನ್ಸುತ್ತೋ ಅಷ್ಟು ಮಾತ್ರ ಮಾತಾಡ್ತಾರೆ ಅವರು.
ಹ್ಞೂ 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 ಇಲ್ಲ. ಹ್ಞೂ ಹ್ಞೂ
ಅದು ಕೃತ್ಯ ಅಲ್ಲ, ಅದು ಅಪರಾಧ ಅಲ್ಲ. ಅದು ಅವ್ರಿಗೆ ಮಾತಾಡಕ್ಕೆ ಅನ್ಸಲ್ಲ, ಅಂದರೆ ಮಾತಾಡೋಕ್ಕಾಗಲ್ಲ.
ಹ್ಞೂ ಹ್ಞೂ ಹ್ಞೂ
ಅಲ್ಲಿ ಮೇಡಮ್ ಬಂದ ತಕ್ಷಣ ನಮಸ್ತೆ ಮೇಡಮ್, ಚೆನ್ನಾಗಿದ್ದೀರಾ ಅವರನ್ನೆಲ್ಲ ಕೂತಿರ್ತಾರೆ.
ಹ್ಞೂ
ಫಿಲ್ಮ್ ಮಾಡ್ತಾರೆ.
ಗೋಪಾಲ್ ದೇಶಪಾಂಡೆ ನಾನು ಬಹಳ ಒಳ್ಳೆ ಸುಮಾರು ವರ್ಷಗಳಿಂದ ಮಾಡಿದ್ರಿಂದ ನಾನು ಅವ್ರು ಸ್ವಲ್ಪ ಸಾಕಷ್ಟು ಮಾತಾಡ್ತೀವಿ.
ಸೀರಿಯಲಲ್ಲಿ ಕೂಡ. ಹ್ಞೂ ಹ್ಞೂ ಹ್ಞೂ
ಪ್ರಾಯಶಃ ಎಕ್ಸ್ಟ್ರಾ ಮಾತಾಡಲ್ಲ. ಅಂದ್ರೆ ನಾವಿಬ್ರು ಒಬ್ರಿಗೊಬ್ರು ಹೇಗೆ ಸಂಬೋಧಿಸ್ಕೋತೀವಿ ಅಂದ್ರೆ, ಹೇಗಿದ್ದೀರಾ ಗೋಪಾಲ್ ಕೃಷ್ಣ ದೇಶಪಾಂಡೆ ಅವರೇ ಅಂದ್ರೆ ಫುಲ್ ಹೆಸರು, ಹೇಗಿದ್ದೀರಿ ಹರಿಣಿ ಶ್ರೀಕಾಂತ್ ಅವರೇ ಅಂತ.
ಹ್ಞೂ
ಹಾಗೆ ಆ ಥರ ಒಂದು ಏನ್ ಹೇಳೋದು, ಪ್ರಾಯಶಃ ನನ್ಗೆ ಈ ಇಂಡಸ್ಟ್ರಿಯಲ್ಲಿ ಸುಜಯ್ ಎಸ್ ತುಂಬಾ ಒಳ್ಳೆಯ ಸ್ನೇಹಿತರು, ವೆಲ್ ವಿಷರ್, ಏನೇ ಆದ್ರೂ ಒಂಥರ ಫೋನ್ ಮಾಡೋಣ ಅಂತ ಅನ್ಸೋದು ಅದು ಗೋಪಾಲ್ ದೇಶಪಾಂಡೆ ಅವರು.
ಹ್ಞೂ ಹ್ಞೂ
ಮಾಕ್ ಶೂಟ್ ಮಾಡಿದ್ವಿ because director ತುಂಬ ಪರ್ಫೆಕ್ಷನಿಸ್ಟು. ಸೊ ಒಂದು ಲೈನು ಇಷ್ಟೇ ಇದೆ, 20 ಸೆಕೆಂಡ್ಸ್, 5 3 ಸೆಕೆಂಡ್ಸ್ ಇದೆ ಆ ಲೈನು. ಸೊ ಆ ಫುಲ್ ಆ್ಯಕ್ಟು 3 ಸೆಕೆಂಡ್ಸಲ್ಲೇ ಮುಗಿಸ್ಬೇಕು, ಹಾಗಿತ್ತು. ಸೊ ಸೆಟ್ಟಿಗೆ ಹೋದಾಗ ಏನಿಲ್ಲ, ಅವರು ಎಕ್ಸ್ಪ್ಲೇನ್ ಮಾಡೋಕ್ಕಿಂತ ಅದು ಆ ವೀಡಿಯೋನೇ ತೋರಿಸ್ಬಿಡ್ತಿದ್ರು. ಸೊ ಈ ಲೈನ್ ಇವಾಗ ಇದ್ರದ್ದು ಶೂಟ್ ಮಾಡ್ತಿದ್ದೀವಿ, ಸೊ ನೀವು ಇದು ಮಾಡಬೇಕು ಅಂತ. ಸೊ ಲೈಕ್ ಹಾಂ ಓಕೆ, ಸೊ ಟಕ್ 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 ಅಂತ ಮುಗೀತು. ಸೊ ಅವರು ಅಷ್ಟು ಹೆಲ್ಪ್ ಮಾಡಿದ್ದಕ್ಕೆ ಸೆಟ್ಟಲ್ಲಿ ಅಷ್ಟು ಕಷ್ಟ ಅಂತ ಏನು ಅನಿಸಿಲ್ಲ.
ನಿಮಗೆ ಟ್ರೈಲರ್ ನೋಡಿದಾಗ ಏನು ಅನಿಸ್ತು?
ತುಂಬ ಇಷ್ಟ ಆಯಿತು, ತುಂಬ ಖುಷಿ ಆಯಿತು ಆಬ್ವಿಯಸ್ಲಿ.
ಖುಷಿ.
ಆ್ಯಂಡ್ ಎಲ್ಲರೂ ಒಂದೊಂದು ಅವ್ರವ್ರದ್ದೇ ಥಿಯರೀಸ್ ಮಾಡ್ತಾ ಇದ್ದಾರಲ್ಲ, ಅದನ್ನ ನೋಡಿ ಇನ್ನೂ ಇನ್ನೂ ಖುಷಿ ಆಗ್ತಿದೆ. Because ಓ ಯಾವ್ಯಾವ ರೇಂಜಲ್ಲಿ ಒಪಿನಿಯನ್ಸ್ ತುಂಬ ಚೆನ್ನಾಗಿದೆ.
ತುಂಬಾ ಚೆನ್ನಾಗಿದೆ
ಅಂದರೆ ಆಲ್ಮೋಸ್ಟ್ ಹೇಳ್ಬಿಡೋಣ ಅನ್ಸುತ್ತೆ, ಓ ಇಲ್ಲ ಇಲ್ಲ ಕರೆಕ್ಟು ಅಂತ. ಸೊ ಮಜಾ ಇರುತ್ತೆ, ನೋಡೋಣ ಫೆಬ್ 16ಗೆ ಯಾರ್ಯಾರ ಥಿಯರೀಸ್ ಮ್ಯಾಚ್ ಆಗುತ್ತೆ ಅಂತ ನೋಡಬೇಕು.
ಅಂದ್ರೆ ಒಂದು ಟ್ರೈಲ್ ಬಿಟ್ಟ ತಕ್ಷಣ ನನಗನ್ಸಿದ್ದು ಅಂತ ನಮಗೆ ಗೊತ್ತಿಲ್ಲದಿರೋದು ಬರುತ್ತಲ್ಲ,
ಹ್ಞೂ ಹ್ಞೂ
ಅದು. ಒಂದೊಂದು ವರ್ಷನ್ ಬರುತ್ತಲ್ಲ, ಬ್ಯೂಟಿಫುಲ್ ವರ್ಷನ್ಸ್ ಬರ್ತಾ ಇದೆ
ಅವಾಗ ಹೀಗೆ
ಹೌದು, ಎಷ್ಟು ಕ್ರಿಯೇಟಿವ್ ಇದ್ದಾರೆ ಅಂತ ಗೊತ್ತಾಗ್ತಿದೆ.
ಆಕ್ಚುಲಿ. ಪ್ರತಿಯೊಬ್ಬರು ಹೌದಲ್ಲ ಹಿಂಗೂ ಇರ್ಬಹುದಲ್ವಾ ಅಂತ.
ಕವಿ ಕಾಣದ್ದು ರವಿ ಕಂಡ, ರವಿ ಕಾಣದ್ದು ರವಿ ಕಂಡ.
Yes sir. Okay, February 16ಗೆ release ಆಗ್ತಿದೆ ನಿಮ್ಮ ಸಿನಿಮಾ.
ಎಸ್,
ಕನ್ನಡ ಪ್ರೇಕ್ಷಕರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ ಅಂತ?
ದಯವಿಟ್ಟು ಬನ್ನಿ,
ಪ್ಲೀಸ್ ಥಿಯೇಟ್ರಿಗೆ ಬನ್ನಿ,
ದಯವಿಟ್ಟು ಬನ್ನಿ, ಕರೆಕ್ಟು, ಥಿಯೇಟ್ರಿಗೆ ಬಂದು ಅಲ್ಲಿ ನಿಮಗೆ ಟ್ರೇಲರಲ್ಲಿ ನೋಡಿದಂಥ ಒಂದು ಅನುಭವ ಏನಿದೆ ಅದನ್ನ ನೀವು ನಿಜವಾಗಿ ಸಹಜ ರೀತಿಯಲ್ಲಿ ಅದನ್ನ ಅನುಭವಿಸುವಂತಹ ಒಂದು ಫುಲ್ ಫ್ಲೆಡ್ಜ್ ಸಿನಿಮಾನ ನೀವು ನೋಡಬಹುದು.
ಥಿಯೇಟ್ರಿಗೆ ಬನ್ನಿ,
ಟ್ರೈಲರ್ ಮೂಡಿಸಿರುವಂತಹ ಒಂದು ಕುತೂಹಲ ಏನಿದೆ ಅಥವಾ ಒಂದು ಏನಿರಬಹುದು ಅನ್ನೋ ಕ್ಯೂರಿಯಾಸಿಟಿ ಏನಿದೆ ಅದೆಲ್ಲದಕ್ಕೂ ಉತ್ತರ ಸಿಗುತ್ತೆ. ಪ್ರತಿಯೊಂದು ಪಾತ್ರನೂ ನಿಮ್ಮ ಪ್ರಶ್ನೆಗಳಿಗೆ ಉತ್ತರನ ಕೊಡುತ್ತೆ. ಥಿಯೇಟ್ರಿಗೆ ಬಂದು ಫೆಬ್ರವರಿ 16ರಿಂದ ನಮ್ಮ ಸಿನಿಮಾ ಓಡ್ತಾ ಇರುತ್ತೆ. ಬನ್ನಿ ನಮ್ಮ ಜೊತೆ ಸಿನಿಮಾ ನೋಡಿ. ಆ್ಯಂಡ್ ನಿಮ್ಮ ಸ್ನೇಹಿತರು, ಮನೆಯವರು, ಅಕ್ಕಪಕ್ಕದವರು ಎಲ್ಲರೂ ಕರೆತನ್ನಿ.
ಎಲ್ಲರನ್ನೂ ಕರ್ಕೊಂಡು ಬನ್ನಿ.
Thank you.
ದಯವಿಟ್ಟು OTT ಕಾಯಬೇಡಿ.
ಎಸ್,
ಕೈ ಮುಗಿದು ಕೇಳ್ಕೊತೀನಿ, ಕಾಲಕ್ಕೆ OTT ಬರ್ತದೆ. ಯಾವಾಗ ಯಾವ್ದು ಅಮೆಝಾನಾ ಬೇಡ, ದಯವಿಟ್ಟು ಥಿಯೇಟ್ರಿಗೆ ಬನ್ನಿ. ಅಫ್ಕೋರ್ಸ್ ಅಷ್ಟೇ ಅಂದರೆ ನಿಮಗೆ ಕೈ ಮುಗಿದು ಕೇಳೋದು ಮಾತ್ರ ನಮಗೆ ಗೊತ್ತಿರುವಂಥದ್ದು. ಯಾಕೆಂದರೆ ಅದಕ್ಕೆ ಅಂತ ಒಂದು ಸಮಯ ಕೊಡಬೇಕಾಗುತ್ತೆ. ನೀವು ದುಡ್ಡು ಕೊಡೋವಂಥದ್ದು ಆ ಸಮಯಕ್ಕೆ, ನೀವು ಬಂದು ಎಂಜಾಯ್ ಮಾಡುವಂಥದ್ದು ಮಾಡ್ತೀರಾ, ಮೋಸ ಆಗಲ್ಲ. ಅತ್ಯದ್ಭುತ ನಟರಿದ್ದಾರೆ, ಖುಷಿ ಆಗುತ್ತೆ ನಿಮಗೆ ಈ ಸಿನಿಮಾ ನೋಡಿದಾಗ. ಒಂದು ಸ್ವಲ್ಪ ಹೊತ್ತು ಹ್ಯಾಂಗ್ ಓವರ್ ಇರ್ತೀರ ಫಾರ್ ಶೋರ್.
Yes, absolutely.
ಒಂದು ಸ್ವಲ್ಪ ಹೊತ್ತು ನಿಮಗೆ ಒಂಚೂರು ಬ್ಲ್ಯಾಂಕ್ ಆಗ್ತೀರಾ, ಮೌನಕ್ಕೆ ಶರಣ ಆಗ್ತೀರಾ ಒಂದು ಸ್ವಲ್ಪ ಹೊತ್ತು, ಅದು ಮಾತ್ರ ಸತ್ಯ. ಆಮೇಲೆ ವರ್ತಾಗಿದೆ ಸಿನಿಮಾ. ಅಂದರೆ ನಿಮ್ಗೆ ಅನ್ಸ್ಬೋದು ಕ್ರೈಮು, ಥ್ರಿಲ್ಲರ್, ಅದು ಜನರಲಿ ಅನ್ನಿಸ್ಬೋದು,
ಅಂದರೆ
ಸಸ್ಪೆನ್ಸು ಅದೆಲ್ಲ,
ಸಸ್ಪೆನ್ಸು ಈ ಥರದ್ದೆಲ್ಲ ಅನ್ನಿಸ್ಬೋದು. ನೀವು ಟ್ರೈಲರ್ಲಿ ಅದೇನೋ ಹಿಂಗೆಲ್ಲ ಹೊಡೆಯೋದೆಲ್ಲ ನೋಡ್ತೀರಾ.
ಹ್ಞೂ
ಅದೇ ಕವಿ ಕಾಣದ್ದು ರವಿ ಕಂಡ, ರವಿ ಕಾಣದ್ದು ಕವಿ ಕಂಡ, ಗೊತ್ತಾಗುತ್ತೆ ನಿಮಗೆ ಅಲ್ಲಿ ಬಂದು ನೋಡಿದಾಗ. 16ನೇ ತಾರೀಕು ಸಾಕ್ಷಿ ಆಗ್ತೀರಿ ನೀವು. ದಯವಿಟ್ಟು OTT ಕಾಯಬೇಕು. ಕನ್ನಡದ ಈ ಥರ ಪ್ರಯೋಗಾತ್ಮಕ ಚಿತ್ರಗಳು ತುಂಬ ಜನಕ್ಕೆ ತಲುಪಬೇಕು, ಸಲ್ಲಬೇಕು, ಗೆಲುವು ಸಲ್ಲಬೇಕು ನಿರ್ದೇಶಕರಿಗೆ, ನಿರ್ಮಾಪಕರಿಗೆ. ಹಾಗಾಗಿ ನಿರ್ಮಾಪಕರಿಗೂ ರಾಜೇಶ್ ಅವ್ರಿಗೂ ಧನ್ಯವಾದಗಳು ಇಂಥ ಅದ್ಭುತವಾದ ಸಿನಿಮಾನ ಕೊಟ್ಟಿದ್ದಕ್ಕೆ. ಆ್ಯಂಡ್ DOP Vishwajit, ಬರೆದಿರುವಂತಹ Sandeep Super, and music Mayur, and
music
editor
editor Shashank,
Rajesh ಕೀಳಂಬಿಯವರು, ನಮ್ಮ ನಿರ್ಮಾಪಕರು ರಂಜನಿ ಪ್ರಸನ್ನ ಅವರು.
ನಟರಲ್ಲಿ ಹೌದು, ಆ್ಯಂಡ್ ವಿನಯ್ ಚೆನ್ನಾಗಿ ಆ್ಯಕ್ಟ್ ಮಾಡಿದ್ದಾನೆ, ನಿಖಿಲ್ ಚೆನ್ನಾಗಿ ಆ್ಯಕ್ಟ್ ಮಾಡಿದ್ದಾನೆ, ಹರ್ಷ ಚೆನ್ನಾಗಿ ಆ್ಯಕ್ಟ್ ಮಾಡಿದ್ದಾನೆ. ಅತ್ಯದ್ಭುತವಾಗಿದೆ ಸಿನಿಮಾ. ದಯವಿಟ್ಟು 16ಕ್ಕೆ ಬಂದು ಕಾಣಿಸಿ.
ಓಕೆ, ಇಡೀ ನಿಮ್ಮ ಶಾಖಾಹಾರಿ ಚಿತ್ರಕ್ಕೆ ಆಲ್ the best sir. ಎಲ್ರಿಗೂ ಒಳ್ಳೆಯದಾಗಲಿ.
Thank you, thank you, thank you.
Thank you.
Thank you.